Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ನಮ್ಮ ತಮ್ಮನ ಇವಾಗ ಎಷ್ಟು ಶಾಣೆಕಾಗ್ಯಾಳ ಅಂತ ಹೇಳಿದ್ರ ಭಾಳ ಶಾಣೆಕಾಗ್ಯಾಳ್ರಿ. ಜಸ್ಟ್ ಇವಾಗ ತನ ಸ್ಕೂಲಿಂತ್ರ ಬಂದಾಳ್ರಿ. ಆಕೆ ಡ್ರೆಸ್ ಬಿಚ್ಚ, ಕೈಕಾಲು ಮಾರಿ ತೊಕ್ಕ, ಊಟ ಮಾಡ ಅಂತ ಹೇಳಿದ್ರ ಕೇಳುವಲ್ಲ. ಇಲ್ಲಿ ನಾನು ಉಳ್ಳಾಗಡ್ಡಿ ಒಣ ಹಾಕಿದ್ದೆ ರೀ, ಹಸಿಗೆ ಅಂತ ಹೇಳಿ. ಅವೆಲ್ಲ ಒಣಗ್ಯಾವಂತ್ರಿ. ಮತ್ತೇನೋ ಮಳಿ ಮಾಡಾಕತ್ತಂತ ನಾ ಎಲ್ಲ ತೆಗೆದಿಡ್ತೀನಿ ಮಮ್ಮಿ ಅಂತ ಹೇಳಿ ಬಂದಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಾಳ. ವಾಹ್, ವೆರಿ ಗುಡ್ ತಮ್ಮನ್ನ.
ನಾ ಎದ್ರ ಸಂಬಂಧ ಮಾಡತ್ತೀನಿಲ್ಲ, ಅಲ್ಲಿ ಆಟ ಆಡತ್ತೀನಿ ನಾನು.
ಗೊತ್ತೈತಿ ನನಗ, ಗೊತ್ತೈತಿ ನೀನು ಏನು ಹೇಳ ಹೇಳ್ಸ್ಕೊರ್ಲಾರ್ದ ಕೆಲಸ ಮಾಡಾಕತ್ತಿ ಅಂತ ಹೇಳಿದ್ರ ಅದರಿಂದ ಏನೋ ಒಂದು ದೊಡ್ಡ ರೀಸನ್ ಇದ್ದ ಮೇಲೆನ ನೀನು ಮಾಡ್ತಿ, ಹೌದಿಲ್ಲ? ಹ್ಞೂ ಫಸ್ಟ್ ಸ್ಕೂಲ್ ಡ್ರೆಸ್ ಬಿಚ್ಚಬೇಕು, ಆಮೇಲೆ ನೀ ಏನಿದ್ರು ಮಾಡ್ಕೊ.
ತಡಿ, ಬಿಸ್ತೇನೆ.
ನಾಳೆ ಕಲರ್ ಡ್ರೆಸ್ ಅಲ್ಲ, ಬುಧವಾರ ನಾಳೆ.
ಹೌದು.
ಹ್ಞೂ ಅವನು ಈಗ ಒಗ್ಯಾಕೆ ಇಟ್ಬಿಡು.
All is well. ನೋಡ್ರಿ ಈಗ ಟೈಮ್ ಆರಕ್ಕಿನ್ನೂ ಹದಿನೈದು ನಿಮಿಷ ಕಡಿಮೆ ಐತಿ. ಸುಮ್ಮನೆ ಸಾನಿಯಾನ ನಾಲ್ಕೂವರೆ ಐದು ಗಂಟೆಗೆ ಬರೋಕೆ ಇನ್ನೂ ಮಟ್ಟ ಬಂದಿಲ್ಲಲ್ಲ.
ಓ ಕ್ಲಾಸ್ ತೊಗೊಂತಿರ್ಬೋದ್ರಿ, ಆರು ಗಂಟೆಗೆ ಹಂಗೆ ಬರ್ಬೋದು.
ಹೌದಾ?
ಹ್ಞೂ
ಬೆಳಿಗ್ಗೆ ಹೇಳಕ್ಕೆ
ಏನು ಹೇಳೋಗಿಲ್ಲ ಬಿಡ. ಮತ್ತು ಆಕೆ ಲೇಟಾಗಿ ಬರಕತ್ತಾಳ ಅಂತ ಹೇಳಿದ್ರೆ ಹೇಳಿದ್ಲಕ್ಕೆ ಫಸ್ಟಿಗೆ, ನಾ ಏನಾದ್ರೆ ಸ್ಕೂಲಿಂತ್ರ ಲೇಟಾಗಿ ಬಂದೆ ಅಂದ್ರೆ ಕ್ಲಾಸ್ ತೊಗೊಂತಾರ ಅಂತ ಅರ್ಥ ಮಮ್ಮಿ, ನಾ ಲಘು ಬಂದೆ ಅಂದ್ರೆ ಬಂದ್ಬಿಡ್ತೀನಿ ಅಂದ್ಲೆ.
ಹ್ಞೂ
ನಿನ್ನೆ ಐದು ಗಂಟೆಗೆ ಅಂದ್ರೆ ಬಂದ್ಬಿಡದ್ಲ, ಇವತ್ತೇನಾದ್ರೂ ಕ್ಲಾಸ್ ತೊಗೊಂತಿರ್ಬೋದು. ಬರ್ತಾಳ್ರಿ ಈಗ ಐದು ಗಂಟೆಗೆ.
ಬಂದಲ್ ಕಾಗಿ
ಅಯ್ಯ ಅಯ್ಯ ಹೋತಲ್ರಿ ಅದು ಕಡಬ್.
ಯಾಕೆ ತಡಿ ಬರ್ತೈತಿ ಬರ್ತೈತಿ ಹೊಕ್ಕೈತಿ ಬರ್ತೈತಿ ಹೊಕ್ಕೈತಿ. ಅದೇ ಈಗ ನೋಡ್ರಿ ಕಾಯಿ ಯಾಕೆ ಬರತೈತಿ ಅಂತ ಹೇಳಿದ್ರಿ. ಇಲ್ಲಿ ಇಲ್ಲಿ ಕಡುಬು ಅದಾವು, ಆಮ್ಯಾಗ ಉಪ್ಪಿಟ್ಟು ಐತಿ, ಆಮ್ಯಾಗ ಇಲ್ಲಿ ಅಕ್ಕಿ ಅದಾವು. ಅಕ್ಕಿ ಪ್ಯಾಕೆಟ್ ತಗೋ, ಓಪನ್ ಮಾಡ್ಬೇಕಿಲ್ಲ.
ಅವು ಅಕ್ಕಿ ಗುಬ್ಬಿ ಅಷ್ಟ ತಿಂತಾವ್ರಿ, ಕಾಗಿ ತಿಂದು ಹೋಗಂಗಿಲ್ಲ ಅವನ.
ಹ್ಞೂ ಹೌದಾ?
ಹಾಂ, ಅದಕ್ಕೆ ಅವು ಗುಬ್ಬಿ ನಾಳೆ ಬೆಳಿಗ್ಗೆ ಬರ್ತಾವಲ್ಲ, ಅಲ್ಲಿ ಅದನ್ನು ಪ್ಲಾಸ್ಟಿಕ್ ಓಪನ್ ಮಾಡಿ ಎಲ್ಲ ಹಳ್ಳಿ ಬಿಡ್ತೀನಿ, ಬಂದು ತಿಂದು ಹೋಕ್ಕವು.
ಹ್ಞೂ
ಇವು ಕಾಗಿ ತಿನ್ನಂಗಿಲ್ಲ, ಅದಕ್ಕಾಗಿ ಸ್ಪೆಷಲ್ ಹಾಕಿನ ಅಲ್ಲಿ ಕಡುಬು ಉಪ್ಪಿಟ್ಟು.
ಹೌದಾ? ಹ್ಞೂ ಆಮ್ಯಾಗ ಅಕ್ಕಿ ಕಾಳು ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಬರೀ ಗುಬ್ಬಿ ಅಷ್ಟು ತಿನ್ನಂಗಿಲ್ಲ ರೀ. ಇಲ್ಲಿ ಬೇರೆ ಬೇರೆ ಪಕ್ಷಿನೂ ಬರ್ತಾವೆ, ಅದೆಲ್ಲ ತಿಂದೋಕಾವು.
ಒಂದು ತಿಂತದಂತ ಹೇಳಿದ್ರೆ ಬಂದು ಎರಡು ಕೂಡ ತಗೊಂಡ್ ಹೋದ್ವಲ್ರಿ.
ಹ್ಞೂ
ಅವು ನನ್ನಂಗ ಸ್ವೀಟ್ ಮೇಲೆ ಜೀವದವನ
ಅಂದ್ರೆ ನೀವು ಕಾಗಿ ಏನ?
ಅಲ್ರಿ, ನಾನು ಅಷ್ಟು ಜೀವ ಅದೀನಿ, ಅವು ಅಷ್ಟು ಜೀವ ಅದವನ.
ಹಾಂ,
ಅದಕ್ಕೆ ನೋಡಲ್ಲ ಬಂದ ತಕ್ಷಣ ನಂಗ ಅದೊಂದು ಅರ್ಧ ಅದೊಂದು ಅರ್ಧ ಒದ್ಕೊಂಡೋಗಿ ಅಲ್ಲಿ ತಿನ್ನಕತ್ತೇವ ಮತ್ತೆ.
ಸುಮ್ಮನೆ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ನಾ ಏನರ ಜೋಕ್ ಮಾಡ್ಲಿಕ್ಕೆ ಸಿಟ್ಟು ತಗೊಳಂಗಿಲ್ಲ, ಬೇಜಾರು ಆಗಂಗಿಲ್ಲ. ಏನು ಮಾಡತ್ತೀರಿ?
ಅಬ್ಬ ಆಟ ಆಡತ್ತೀನಿ ನಾವು.
ಬಾ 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 ಬಾ. ಇವ್ರು ಆಟ ಆಡೋದು ಜಾಗ ನೋಡ್ರಿ ಹೆಂಗೆ ಮಾಡ್ಕೊಂಡಾರ ಇವ್ರು. ಇಷ್ಟು ಚೌಕ ಖಾಲಿ ಮಾಡ್ಕೊಂಡಾರ ಇದನ್ನು. ಆ ಖಾನಿ ಕಾಣಬಾರ್ದು ಅಂತೇಳಿ, ಖಾನಿ ಮ್ಯಾಗ ಅಂದ್ರೆ ನೀರು ಬೀಳ್ಬಾರ್ದು ಅಂತೇಳಿ ಮತ್ತು ಛತ್ರಿ ಛಾಪಿ ಇವೆಲ್ಲ ನೋಡಿ.
ತಮ್ಮನ್ನ ಇವತ್ತು ಸ್ಕೂಲಿಂತ್ರ ಬಂದ ತಕ್ಷಣ ನಾನು ಉಳ್ಳಾಗಡ್ಡಿನ ಒಣ ಹಾಕಿದ್ದೆ ರೀ.
ಹ್ಞೂ
ಅವನ್ನೆಲ್ಲ ಎತ್ತಿ ಯಾಕೆ ಬುಟ್ಟಿ ಬುಟ್ಟೊಳಗೆ ಹಾಕಿಟ್ಟಾಳ್ರಿ.
ಹ್ಞೂ
ಅವು ಬುಟ್ಟಿ ಇದು ಇಲ್ಲಿ ಇಡಕ್ಕೆ ಬೇಕು ಅವ್ರಿಗೆ, ಮನೆಗೆ ಇದು ಹೆವಿ ಆಕತ್ತಲ್ಲ, ಇದನ್ನ ಇದ್ರ ಮೇಲೆ ಇಟ್ಟು ಚಾಪಿ ಇದ್ರ ಮೇಲೆ ಹೊಚ್ಚಿ ಕಲ್ಲಿಟ್ಟು ಇದಕ್ಕೆಲ್ಲ ಮಾಡ್ಕೊಳಕ ಬರಬರ ಬಂದಕ್ಕೆ ಒಂದು ಬುಟ್ಟೊಳಗೆ ತುಂಬಿಟ್ಟಾಳ ಉಳ್ಳಾಗಡ್ಡಿ.
ಹ್ಞೂ ಸಾನ್ಯಾ ಬಂದ್ಲು.
ಬಂದ್ಲ
ಹ್ಞೂ ಯಾಕೆ
ಯಾಕಲ್ಲೇ ಜೊತೆ ಹೊಡ್ಯಾಕತ್ತಾಳಲ್ಲ.
ಯಾಕೆ ಸಾನ್ಯಾ ಸುಸ್ತಾತ? ಪೈರಿ ಆತೇನು ಅಲ್ಲಿಂತ್ರ ಬಂದೆ?
ಅಲ್ಲಿಂದ ಬಂದು ಬ್ಯಾಗ್ ಒಂದು ಅರ್ಜೆಂಟ್.
ಎಷ್ಟೈತಿ? ಎರಡು ಕ್ವಿಂಟಲ್. ಚಲೋ ಅಡ್ಡಾಡ್ಬೇಕು, ಇನ್ನ ಸ್ಲಿಮ್ ಅಕ್ಕಿ ನೋಡು. ಸಾನ್ಯಾನು ಅಲ್ಲ, ಸಾನ್ಯಾನು ಸ್ವಲ್ಪ ದಿನ ಸ್ಲಿಮ್ ಆಗ್ಬೇಕಂತೇಳಿ ಊಟನೇ ಬಿಟ್ಲೆ, ಎಕ್ಸರ್ಸೈಸ್ ಮಾಡಿದ್ಲು, ಎಲ್ಲ ಮಾಡಿದ್ಲು. ಆಮ್ಯಾಗ ಏನಾದ್ದು ಏನೋ ಗೊತ್ತಿಲ್ಲ, ಚಿಕನ್ ತಿನ್ನಾಕತ್ಲೆ, ಮಟನು ತಿನ್ನಾಕತ್ಲೆ. ಇಲ್ಲ ಮಟನ್ ತಿನ್ನಂಗಿಲ್ಲ, ಚಿಕನ್ ತಿನ್ನಾಕತ್ಲೆ, ಚಪಾತಿ ತಿನ್ನಾಕತ್ಲೆ.
ಮಟನ್ ತಿನ್ನಲ್ಲ.
ಏನು ಹುಳ ಈ ಪರಿ ಆಗ್ಯಾವಲ್ಲ?
ಎಷ್ಟಿಷ್ಟು ಅದ ನೋಡ್ರಿ ಅವ್ನು ನೊರ್ದು ಏನಾಯ್ತು ಏನೋ ಕರೆ ಹುಳ ಬರ್ತದ್ವಲ್ಲ ಕರೆಂಟಿನ ಮಾವೈತೋ ಎಷ್ಟು ನೋಡ್ರಿ ಅವು.
ಹ್ಞೂ ಏನೋ ಒಟ್ಟು ಗೊತ್ತಿಲ್ಲ ಯಾವ ಹುಳ ಅಂತೇಳಿ.
ಸಂಜೆ ಆದ ಕೂಡಲೇ ಎಷ್ಟು ತಗೊಂಡು ಬರತ್ತ ನೋಡ್ರಿ ಅವು. ಲೈಟ್ ಹಚ್ಚಿದ ತಕ್ಷಣನ ಮತ್ತೆ ಕರೆಂಟ್ ಬಂದ್ ಮಾಡಿದ್ರೆ ಎಲ್ಲ ಹೋಗ್ಬಿಡ್ತಾವ.
ಹ್ಞೂ ಯಾವ ಹುಳ ಇರ್ಬೇಕು ಇವು?
ಏನೈತನ್ರಿಪ್ಪ?
ದೋಮಾರನೇ ಇವು?
ಹಾಂ,
ಹೌದಾ, ದೋಮಾರಿ, ಗಂಡು ದೋಮಾರಿ ನೋಡಿ. ಇದ್ಯಾವ ಹುಳ ಇದು?
ಎರಡು ಕಡೆ ಮುಖ ಐತ್ರಿ ಅದ್ರದ್ದು.
ಏ ಗಂಡ ಹೆಂಡತಿ ಅವು. ಹಾಂ ನೋಡಿಲ್ಲಿ, ಹೌದಾ ಹೌದಾ, ಗಂಡ ಹೆಂಡತಿ ಅವು.
ಒಂದಲ್ರಿ ಅದು ಹುಳ.
ಒಂದಲ್ಲ ಹೇಳಾತನ ಗಂಡ ಹೆಂಡತಿ ಅಂತೇಳಿ ಮತ್ತೆ ಕೇಳ್ತೇನೆ ನಾನು. ಏ ಬ್ಯಾಡ ಹೋಗ್ಲಿ, ಹಂಗೆ ಮಾಡ್ಬಾರ್ದು.
ಲಗು ಲಗು ಬಾಸನೆ ಅವರಿಗೆ ಫೋನ್ ಹಚ್ಚಿ ಕೇಳಿದ್ದೆ ನಾನು, ಪಾರ್ಲರ್ ಓಪನ್ ಐತೇನ್ರಿ ಅಂತೇಳಿ.
ಹ್ಞೂ. ಹಾಂ.
ಐದು ಬರ್ರಿ ಅಂತ ಹೇಳಿದ್ರ ಅವ್ರು.
ಹ್ಞೂ.
ಜಾಸ್ತಿ ಅಂತ ಹೇಳಿದ್ರ ಯಾಕ
ಇಲ್ಲ.
ಜಾಸ್ತಿ ಅಂದ್ರೆ ಅವರು ಸಂಜೆ ಮುಂದನ ಓಪನ್ ಮಾಡಿಟ್ಟಿರ್ತಾರ, ಬೆಳಿಗ್ಗೆ ಅಷ್ಟೇನ ಇವ್ರು ಬರಂಗಿಲ್ಲ ಅಂತೇಳಿ, ಕಸ್ಟಮರ್ಸ್ ಬರಂಗಿಲ್ಲ ಅಂತೇಳಿ.
ಹೌದು. ಕಸ್ಟಮರ್ಸ್ ಬರೋದಿಲ್ಲ. ಇವತ್ತು ಓಪನ್ ಐತೆ ನೋಡಿದು.
ಏನು ಓ ಪಾನಿಪುರಿ ತಿನ್ಬೇಕಂದಾಗ ಇರಂಗಿಲ್ಲ, ಹೌದಿಲ್ಲ?
ನಾ ಯಾವತ್ತು ತಿನ್ನಂಗಿಲ್ಲ ಅಂತೇಳಿ ಅಂದಿಲ್ಲ.
ಈ ಕಡೆ ಬಾ, ಈ ಕಡೆ ಹೋಗೋಣ ದಾಟಿ.
ಹಾಂ.
ಇದು ಒಂದು ರೋಡ್ ಒಂದು ಯಾವಾಗ ಕರೆಕ್ಟ್ ಆಗ್ತದೆ. ಈ ಗಿರಣಿ ಸನಿಯ ಇನ್ಮೇಲೆ ಓಪನ್ ಆಗಂಗಿಲ್ಲ ಅಂತ ಏನೈತೆ ಗೊತ್ತಿಲ್ಲ.
ಹ್ಞೂ. ಎದಕ್ಕೆ?
ಈ ಗಿರಣಿ ಓಪನ್ ಆಗಿತ್ತಂದ್ರೆ ಇವತ್ತು ನಾನು ಬಂದು ಜೋಳ ಹಾಕಿಸ್ಕೊಂಬರ್ತಿದ್ದೆ.
ಹ್ಞೂ ಹ್ಞೂ
ಪಪ್ಪ ನಾನು ಬಂದೆ. ಈಗ ನಾವು ಜೋಳ ಹಾಕಿಸ್ಕೊಂಬರಕ್ಕೆಲ್ಲ ಹೋಗ್ಬೇಕು ಗೊತ್ತೇನು?
ಹ್ಞೂ ಹ್ಞೂ.
ಹೋದ್ರೆ ತೊಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಇಲ್ಲಿ ನಾವು ಫಸ್ಟಿಗೆ ಅಮ್ಮರ ಮನೆಗೆ ಇದ್ದಾಗೆಲ್ಲ ಹಾಕಿಸ್ತಿದ್ವಲ್ಲ ಅಲ್ಲಿ ಹೋಗ್ಬೇಕು.
ಹಾಂ ಹಾಂ, ಅಲ್ಲಿ ಹೋಗ್ಬೇಕು.
ನಿಮ್ಮ ಪಪ್ಪ ಹೊಂಟಿದ್ರು ಇವತ್ತು, ಮಂಗಳವಾರ ಸೂಟಿ ಇರ್ತೈತೆ ಅಂತೇಳಿ ಹೋಗಲಿಲ್ಲ.
ಹ್ಞೂ ಹ್ಞೂ.
ಈಗ ಮೀನಾ ತರ್ಸಕ್ಕೆ ಹೇಳೀನಿ, ಸುಲ್ತಾನ್ ಬಾಯಿ ಹೋಗಿದ್ದ ಮೀನಾ ತೊಂಬರಕ ಹೇಳೀನಿ, ಮೀನಾ ತೊಂಬಪ್ಪ ನಮಗೆ ಅಂತೇಳಿ. ಈ ಮೀನಾ ತೊಗೊಂಬಂದು ರೊಟ್ಟಿ ಬೇಕು.
ಹೌದು.
ನೋಡಂಬ, ಫಸ್ಟ್ ಪಾರ್ಲರಿಗೆ ಹೋಗಿ ಬಂದು ಆಮೇಲೆ ನೆಕ್ಸ್ಟ್ ಯೋಚನೆ ಮಾಡೋಣ. ಪಾರ್ಲರಿಗೆ ಬಂದ್ವಿ ರೀ, ಐಬ್ರೋ ಮಾಡಿಸ್ಕೊಂಡೆ. ಈಗ ಮನೆಗೆ ಹೊಂಟೀವಿ ನಾವು. ಮೊನ್ನೆನ ಮಾಡಿಸ್ಕೋಬೇಕಾಯ್ತು ಸಾನಿಯಾ ನಾನು. ಇದನ್ನು ಯಾವಾಗ ಮಾಡ್ಸ್ಕೊಂಡು ಗೊತ್ತೇ ನಾನು?
ಹ್ಮ್
ಈಗ ಎರಡು ತಿಂಗಳು ಹಾಕೊಂತೇನೆ ನಾನು. ನಾನು ಊರಿಗೆ ಹೋಗೋ ಮುಂದೆ ಮಾಡಿಸ್ಕೊಂಡು ಹೋಗಿದ್ದೆ ನಾನು.
ಹ್ಮ್
ಈಗ ಮೊನ್ನೆ ಹೋಗಿದ್ನಲ್ಲ ಅವಾಗೆಲ್ಲ, ಗನ್ನಿ ಮಾವನ ಎಂಗೇಜ್ಮೆಂಟಿಗೆ ಹೋದಾಗ ಅವಾಗ ಮಾಡ್ಸ್ಕೊಂಡು ಹೋಗಿದ್ದೆ ನಾನು.
ಹ್ಮ್ ಹ್ಮ್
ಅವಾಗ ಮಾಡಿಸ್ಕೊಂಡಾಗ ಮತ್ತೆ ಈಗ ಮಾಡಿಸ್ಕೊಂಡೆ. ಕರೆಕ್ಟ್ ತಿಂಗಳ ತಿಂಗಳ ಮಾಡಿಸ್ಕೊಂಡ್ರೆ ಏನು ಇದಾಗಂಗಿಲ್ಲ. ಒಂದು ಸ್ವಲ್ಪ ದಿನ ಹೆಚ್ಚಿಗೆ ಆತಂದ್ರೆ ಎಷ್ಟೆಷ್ಟು ದಪ್ಪ ಬಂದು ಬಿಡ್ತಾವೆ ಅವು.
ಹೌದು.
ನಾವು ಮದುವೆ ಆಕಿನ ಮುಂಚೆಗೆ ಮಾಡಿಸ್ಕೊತಿದ್ದೆ. ಮದುವೆ ಆದಮೇಲೆ ದಾದಿಮ್ಮ ಬ್ಯಾಡ ಅಂದ್ರೆ ಅವಾಗ ನಾನು ಬಿಟ್ಬಿಟ್ಟೆ.
ಹ್ಮ್
ಬಿಟ್ಟಾಗ ಇಷ್ಟಿಷ್ಟು ದಪ್ಪ ಆಕತ್ತಿ ಬಿಟ್ವು ಅವು.
ಹೌದು.
ಇರ್ಲಿ ಬಿಡು ಅಂತೇಳಿ ಸುಮ್ಮ ಬಿಟ್ಟಿದ್ದೆ ನಾನು. ಮತ್ತು ಎಲ್ಲ ನಮ್ಮ ಫ್ರೆಂಡ್ಸ್ ಒತ್ತಾಯಲಿಂತ್ರ, ಒತ್ತಾಯ ಅಲ್ಲ, ಅವರು ಹೇಳಿದ್ರು ಚೆನ್ನಾಗಿ ಕಾಣಿಸ್ತೈತಿ ಐಬ್ರೋ ಮಾಡಿಸ್ಕೋರಿ ಅಂತೇಳಿ. ಸೊ ಹಂಗಾಗಿ ಮಾಡಿಸ್ಕೊಂಡು ನೋಡು ಮತ್ತು ನಾನು.
ಹ್ಮ್.
ನೋಡ್ರಿ, ನಾವು ಪಾರ್ಲರ್ಗೆ ಹೋಗಿ ಬರೋದ್ರಾಗ ಅಂದ್ರೆ ನಮ್ಮ ಸುಲ್ತಾನ್ ಮೀನ ತೊಗೊಂಬಂದಾನ ರೀ. ಈಗ ಹೋಗಿ ಮೀನದ ಸಾರು, ಆಮೇಲೆ ಮೀನದ ಫ್ರೈ, ಅನ್ನ ಅಂತ ಐತ್ರಿ. ಇಷ್ಟೆಲ್ಲ ಮಾಡ್ಬೇಕು ನೋಡ್ರಿ. ರೊಟ್ಟಿ ಇವ್ರದೇನು ಇನ್ನೂ ಕತ್ತಲ್ದಾಗ ಆಡೋದ ಮುಗ್ದಿಲ್ಲನ?
ನಾನಿ ಸ್ವಲ್ಪ ನೋಡ್ಬಾ ನಾನಿ ಇಲ್ಲೇ.
ಸಾಕು ಬರ್ರಿ, ಕತ್ಲಾಗೈತಿ, ಮತ್ತು ನಾಳೆ ಆಡುವಂತ್ರಿ.
ಏ ನಾನಿ ಸ್ವಲ್ಪ ಬಾ ಇಲ್ಲೇ, ನಾವ್ ಹೆಂಗ್ ಮಾಡಿ ನೋಡ್ಬಾ ಇಲ್ಲಿ.
ಓಕೆವ, ನಾ ಅಡ್ಗೆ ಮಾಡ್ಬೇಕೀಗ.
ಏ ನಾನಿ ಸ್ವಲ್ಪ ನೋಡ್ಬಾ.
ನೋಡಿನ ತಗೋ, ನೋಡಿ ನಾನು. ಹಾಂ
ಪಲುಪ್ ತಗೋರಿ.
ಹುಳ ಹೋಗ್ಯಾವಲ್ಲ.
ಹೋಗ್ಯಾವ್ರಿ.
ಹ್ಞೂ ಮೀನಾ ವಾಷಿಂಗ್ ಆತೆ.
ಆತ್ರಿಪ್ಪ. ಮೀನಾ ವಾಷಿಂಗ್ ಮಾಡೋದೊಂದು ದೊಡ್ಡದು ರೀ.
ಆಮ್ಯಾಗ ಈ ಮೀನ ಚಲೋ ತಗೋ, ವಾಷಿಂಗ್ ಮಾಡೋ ಸ್ವಲ್ಪ ಈಸಿ ಆಕೈತಿದೆ.
ಹಾಂ
ಕೊಕ್ಕರ್ ಬಂಗಡ ಅಲ್ಲ ಅದ್ರ ಸರ್?
ಹಾಂ, ಕೊಕ್ಕರ್ ಬಂಗಡೆ.
ಕೊಕ್ಕರ್ ಬಂಗಡ ಎಲ್ಲಿ ಕೂತೈತಿ ಬೆಕ್ಕ ಬಂದ ಮ್ಯಾವ್ ಮ್ಯಾವ್ ಅನ್ಕೊಂತ. ತಡಿ ನಿನಗೂ ಐತಿ. ಏನ ಸಾರು ಮಾಡ್ಬೇಕಾ ಫ್ರೈ ಮಾಡ್ಬೇಕಲ್ಲ?
ಹ್ಞೂ ರೀ.
ಆಮ್ಯಾಗ ಇನ್ನೊಂದು ಏನಂತ ಹೇಳಿದ್ರೆ ಮನ್ಯಾಗ ಗ್ಯಾಸ್ ಖಾಲಿ ಆಗೈತಿ, ಅಕ್ಕಿ ಖಾಲಿ ಆಗ್ಯಾವು.
ಏ ಗ್ಯಾಸ್ ಐತ್ರಿ.
ಗ್ಯಾಸ್ ಐತಿ
ಗ್ಯಾಸ್ ಬಾಬರ್ ಮನೆಗೆ ಇಸ್ಕೊಂಬಂದಲ್ರಿ ಮತ್ತೆ.
ಅದ ಮತ್ತೆ ನಮ್ಮ ಮನ್ಯಾಗಿಂದ ಖಾಲಿ ಆದ್ಮ್ಯಾಗ ನಾವು ಹೋಗಿ ಇಸ್ಕೊಂಬಂದಿದ್ದೆ ನಮ್ಮ ಮನ್ನಾರ ಮನ್ಯಾಗ.
ಹಾಂ ಹಾಂ,
ಈಗ ನಾವು ಗ್ಯಾಸ್ ತೊಗೊಂಬಂದ ನಮ್ಮ ಮನ್ನಾರ ಕೊಡ್ಬೇಕು.
ನಂಬರ್ ಹಚ್ಚಾರ ಅಂತಂದು ಹೇಳಿದ್ದೆ ನಾ ಅಮ್ಮಾಗ, ಅವ್ರು ಹಚ್ಚಾರಂತ್ರಿ.
ಹ್ಞೂ
ಆಮೇಲೆ ಅಮ್ಮ ಮಧ್ಯಾಹ್ನ ಫೋನ್ ಹಚ್ಚಿನ ಹೇಳ್ಯಾರ ಗ್ಯಾಸ್ ಬಂದತ್ವ ಅಂತೇಳಿ.
ಹೌದು.
ನಾಳೆ ಇಲ್ಲಿಂತ್ರ ಬೆಳಗ್ಗೆ ಜಲ್ದಿನ ಹೋಗ್ಬೇಕ್ರಿ. ಹೋಗಿ ಸಿಲಿಂಡ್ರ್ ಹಾಕ್ಕೊಂಡು ಆಮೇಲೆ ನಮ್ಮ ರೇಷನ್ ಅಕ್ಕಿ ತೊಗೊಂಡು ಬರನ್ರಿ. ಅಲ್ಲಿ ಬಾಬರ್ ಮನ್ಯಾಗ ಸಿಲಿಂಡ್ರ್ ಇಳಿಸಿ ನಮ್ಮ ಅಕ್ಕಿ ತೊಗೊಂಡು ಮ್ಯಾಲೆ ಬರನ್ರಿ.
ಟೈಮ್ ನೋಡ್ರಿ ಎಂಟಕ್ಕಿನ್ನೂ ಹತ್ತು ನಿಮಿಷ ಕಡಿಮೆ ಐತಿ. ಏನ್ರಿಪ್ಪ ಅಂತೇಳಿದ್ರೆ ಮೀನದ ಸಾರು ಮಾಡ್ಬೇಕು, ಮೀನದ ಫ್ರೈ ಮಾಡ್ಬೇಕು. ಆಮ್ಯಾಗ ಈ ಮೀನೂ ಭಾರಿ ಟೇಸ್ಟ್ ಆಕಾವ ಇವು ಕೊಕ್ಕರ್ ಬಂಗಡ.
ಮಸ್ತ್ ಆಕವ್ರಿ. ಅದಕ್ಕೆ ಅಮ್ಮ ಕೊಟ್ಟು ಕಳಿಸ್ತಾರೆ, ಯಾವ ಟೇಸ್ಟ್ ಹಾಕೋ ನೋಡು.
ಹ್ಞೂ
ಅವ್ನು ತಂದ ತಕ್ಷಣ ಎಲ್ಲರಿಗ ಅಮ್ಮ ಫೋನ್ ಹಚ್ಚಿ ಹೇಳ್ತಾರೆ. ಈಗ ಎರಡು ಮುಂಡ್ಯಾಗ ಅಷ್ಟ ಸಾರು ಮಾಡ್ತೇನೆ ರೀ,
ಹ್ಞೂ
ಉಳ್ಕಿದ್ದೆಲ್ಲ ಫ್ರೈ ಮಾಡ್ಬಿಡ್ತೇನೆ. ಹುಡುಗರು ಏನು ತಿನ್ನಂಗಿಲ್ಲ ಸಾರ್ನಾಗೇನು.
ಮಾಡಿ ಮಾಡಿ ಏನು ಮಾಡ್ತಿ ಮಾಡಿ, ಏನು ಮಾಡಿದ್ರು ನೀ ಚಲೋ ಒಳ್ಳೇದ ಮಾಡ್ತಿ, ಚಲೋನ ಮಾಡ್ತಿ.
ಹ್ಞೂ
ಆಮ್ಯಾಗ ತಮನ್ನ ಹೆಸರು ಎರಡು ಅದಾವು, ನಿನಗೂ ಹೆಸರು ಎರಡು ಅದಾವು, ಹೌದಲ್ಲ?
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನಿಂದು ಹೇಳುವಂತೆ, ನಿನ್ನ ಹೆಸರು, ಆಮ್ಯಾಗ ನಿಮ್ಮ ಫ್ರೆಂಡ್ ಅದಾರಲ್ಲ.
ಮಮತಾ.
ಹ್ಞೂ.
ಫ್ರೆಂಡ್ ಅಲ್ರಿ ಆಕಿ ತಂಗಿ.
ತಂಗಿ.
ಹ್ಞೂ.
ತಂಗಿನ ಅಕ್ಕ?
ತಂಗಿ ತಂಗಿ ಆಕಿ.
ತಂಗಿ, ಹಾಂ. ಇಬ್ಬರ ಹೆಸರು ನೋಡ್ರಿ ಮಮತಾನೆ.
ಹ್ಞೂ. ಫಸ್ಟಿಗೆ ನನ್ನ ಹೆಸರು ಹ್ಞೂ ಮಮತಾ ಅಲ್ರಿ, ಮುಂತಾಜ್ ಬೇಗಮ್ ರೀ ನಂದು.
ಹ್ಞೂ. ಹಾಂ.
ಅದು ಇಟ್ರಿ ಹೆಸರು.
ಹ್ಞೂ.
ಆಮೇಲೆ ಮಮತಾರಪ್ಪ ನಮ್ಮ ದೊಡ್ಡಪ್ಪ ರೀ, ಆ ಹೆಸರು ಇಷ್ಟ ಆಗಿ ನಾನು ನನ್ನ ಮಗಳಿಗೆ ಅದನ್ನ ಇಡ್ತೀನಿ ಹೆಸರು.
ಹ್ಞೂ.
ಈಕಿ ದೊಡ್ಡ ಮುಂತ, ಆಕಿ ಸಣ್ಣ ಮುಂತ, ಹಿಂಗೆ ಕರೀರಿ ನೀವು ಅಂತೇಳಿ ಆಕಿಗೆ ಆ ಹೆಸರು ಇಟ್ರಿ.
ಹ್ಞೂ. ಹ್ಞೂ.
ಈಗಲಾದ್ರ ನಮ್ಮ ಮನ್ಯಾಗ ಅಲ್ಲೇ ಊರಾಗ ರೀ ನನಗೆ ದೊಡ್ಡ ಮುಂತ ಅಂತಾರೆ, ಆಕಿ ಸಣ್ಣ ಮುಂತ ಅಂತಾರೆ ರೀ. ಆಮೇಲೆ ನಮ್ಮ ತಮ್ಮನಾಗ ಅಮ್ಮ ತೊಟ್ಟಲ್ದೊಳಗೆ ಹೆಸರು ಕರೆದಿದ್ದು ಮೈಮೂನ್ ಅಂತ ಹೇಳಿ ರೀ.
ಮೈಮೂನ್.
ಮೈಮೂನ್ ಅಂತ ಹೇಳಿ. ಆಮೇಲೆ ಅದು ಮೈಮೂನ್ ಬ್ಯಾಡ ಕರಿಯಾಕ ಅಂತಂದು ಹೇಳಿ ಅವ್ರ ಪುಪ್ಪು ಅವ್ರು ಎಲ್ಲರೂ ಆರಿಸಿ ತಮನ್ನ ಅಂತ ಹೇಳಿ ಹೆಸರಿಟ್ರಿ. ನಾವೆಲ್ಲರೂ ತಮನ್ನ ತಮನ್ನ ಅಂತೇಳಿ ಕರೆಯಕತ್ತಿದ್ವಿ. ಆಕಿದು ಸ್ಕೂಲ್ ಸರ್ಟಿಫಿಕೇಟ್ ಒಳಗೆ, ಆಮೇಲೆ ಆಕಿದು ಜನ್ಮದ ಇದೈತಲ್ರಿ ಪತ್ರ, ಅದ್ರೊಳಗೆಲ್ಲ ನಾವು ಮೈಮೂನ್ ಅಂತನ ಕುಂದ್ರಸೀವಿ.
ಹ್ಞೂ.
ರೇಷನ್ ಕಾರ್ಡ್ ಒಳಗೆ, ಆಧಾರ್ ಕಾರ್ಡ್ ಒಳಗೆ ಎಲ್ಲಾನ ಸ ಎಲ್ಲ ಈಗ ನಾವು ಕರೆಯೋದಷ್ಟ ಏನ್ರಿ ತಮನ್ನ ಅಂತೇಳಿ.
ತಮನ್ನಾಗ ಎರಡು ಸರ, ನಿನಗೂ ಎರಡು ಸರ.
ಹ್ಞೂ.
ಅಲ್ಲಿ ನಿನಗೆ ಇಟ್ಟಿದ್ದ ಸರ ಮಮತಾ ಅಂತೇಳಿ, ಇಲ್ಲಿ ಬಂದ್ಮ್ಯಾಗ ನಾವು ಚೇಂಜ್ ಮಾಡಿಸಿದ್ವಿ.
ಹ್ಞೂ. ನನಗೆ ಹೆಸರು ಇಲ್ಲಿ ಬಂದಮೇಲೆ ಹೆಸರು ಬದಲಿ ಮಾಡಕ್ಕೆ ಒಂದು ಕಾರಣ ಐತ್ರಿ. ಅಮ್ಮನ ಹೆಸರು ಮಮ್ತಾಜ್ ಬೇಗಮ್ ಅಂತ ಹೇಳೈತ್ರಿ, ನಂದು ಮಮ್ತಾಜ್ ಬೇಗಮ್ ಅಂತ ಹೇಳಿ ಇದ್ದದಕ್ಕೆ ನನ್ನ ಹೆಸರು ಚೇಂಜ್ ಮಾಡಿದ್ರಿ. ಇಲ್ಲಿ ಬಂದಮೇಲೆ ಸುಮನ್ ಅಂತ ಹೇಳಿ ನನಗೆ ಚೇಂಜ್ ಮಾಡಿದ್ರು. ಇಲ್ಲಿ ಬರೋಕ್ಕೆ ಮುಂಚಾಗನ ಚೇಂಜ್ ಮಾಡ್ಯಾರ ರೀ ಆಲ್ರೆಡಿ. ನಾನು ನೋಡಿ ಬಂದ ತಕ್ಷಣ ನಾ ಹೆಸರು ನಾಲೇ ರೇಷನ್ ಕಾರ್ಡ್ ಒಳಗೆ, ಆಧಾರ್ ಕಾರ್ಡ್ ಒಳಗೆ ಅಮ್ಮ ಆಗಲೇ ಬರೆಸೇ ಬಿಟ್ಟಿದ್ರಂತ ನನ್ನ ಹೆಸರು. ನಾ ಇಲ್ಲಿ ಬಂದ್ಮೇಲೆ ಅಲ್ಲೇ ನಿನ್ನ ಹೆಸರು ನಿನ್ನ ಹೆಸರು ಐತಲ್ವ ಆಧಾರ್ ಕಾರ್ಡ್ ಒಳಗೆ, ಆಮೇಲೆ ವೋಟಿಂಗ್ ಕಾರ್ಡ್ ಒಳಗೆ ಎಲ್ಲದ್ರಾಗೂ ಬರೆಸ್ಬಿಟ್ಟು ತಗೋ ನಾವು ಅಂತಾರೆ ಅಮ್ಮ.
ಇನ್ನು ಯಾವಾಗ ಗೊತ್ತನ ಅದು ನಿನಗೆ ಜಸ್ಟ್ ನೋಡೇವೆ, ನೋಡಿ ನಂತರ ಬಂದೇವು ನಾವು.
ಹಾಂ. ಹ್ಞೂ.
ಬಂದಷ್ಟು ಹೇಳ, ಬರೀ ಇಪ್ಪತ್ತು ದಿನಕ್ಕೆ ನಿನ್ನ ಹೆಸರು ಚೇಂಜ್ ಎಲ್ಲದ್ರಾಗೂ ಏನು ಹೇಳು, ಸುಮನ್ ಸುಮನ್ ಸುಮನ್.
ಹ್ಞೂ. ಹ್ಞೂ. ಅಂದ್ರೆ ರೇಷನ್ ಕಾರ್ಡ್ ಮಾಡಕ್ಕೆ ಬಂದಿದ್ರಂತ್ರಿ ಮನೆ ಕಡೆ ಎಲ್ಲ.
ಹಾಂ,
ಅವಾಗ ಹೆಸರು ಬರ್ಸೋ ಮುಂದೆ ನಂದು ಒಂದು ಬರ್ಸೇ ಬಿಟ್ಟಾರೆ. ನಮ್ಮ
ಮದುವೆಗಿಂತ ಮುಂಚೆನೇ ಇದೆ.
ನೋಡಿ ಬಂದಾದ್ಮೇಲೆನ ಅಮ್ಮ ಬಾ ಇದರಿಪ್ಪ.
ಅಮ್ಮ is a great mother India.
ಇಲ್ಲಿ ಬಂದಮೇಲೆ ನನ್ನ ಆಧಾರ್ ಕಾರ್ಡ್ ಒಳಗೆ, ಆಮೇಲೆ ವೋಟಿಂಗ್ ಕಾರ್ಡ್ ಒಳಗೆ, ಪ್ಯಾನ್ ಕಾರ್ಡ್ ಒಳಗೆ ಎಲ್ಲದ್ರಾಗ ಸುಮನ್ ಅಂತನ ನನ್ನ ಹೆಸರು ಕೂತ್ಕೊಂತ್ರಿ.
ಬಂದ ಮೈಮೂನ್.
ಹ್ಞೂ.
ತಮನ್ನ, ನಿನ್ನ ಹೆಸರೇನು?
ಹಾ. ಮೈಮುನ್ ಮಮ್ಮಿ.
ಓಮ.
ಊಟ ಮಾಡತ್ತೀರಾ?
ಹ್ಞೂ, ಊಟ ಮಾಡಕತ್ತೀವಿ ನೋಡು ತಮ್ಮನ. ಬಾ ಊಟ ಮಾಡಿ ಬಾ ನೀನು.
ಹಾ, ಬರ್ತೀನಿ ತಡಿ.
ಮೀನು ಸಾರು, ಮೀನದ ಫ್ರೈ, ರೊಟ್ಟಿ, ಅನ್ನ.
ಹ್ಮ್.
ಮಸ್ತ್ ಅದಾವ ಮೀನ.
ಹೌದಾ?
ಹ್ಞೂ.
ದೀದಿ, ಊಟ ಮಾಡಿ ನೀನ.
ಬಾ ಸಾನಿಯಾ.
ಆಯ್ತು, ಕೊಕ್ಕರ್ ಬಂಗಡ ಅಂತ.
ಮಸ್ತ್ ಅದ ಬಾ.
ಮಮ್ಮಿ, ನಾ ತಿಂದ್ ನೋಡ್ಯ.
ಹ್ಞೂ.
ಚಲೋ ಐತಿ, ಮಸ್ತ್ ಐತಿ.
ಟೈಮ್ ಇವಾಗ ಹತ್ತು ಇಪ್ಪತ್ತಾತ್ರಿ. ನಮ್ದಂತೂ ಊಟ ಆತು. ಸಾನಿಯಾ ಇಲ್ಲಿ ನಾನು ಬೆಳಿಗ್ಗೆ ನೆನೆ ಹಾಕಿದ್ನಲ್ರಿ ಅಕ್ಕಿನ, ನಾಳೆ ಪಡ್ಡು ಮಾಡ್ಬೇಕಂತ ಹೇಳಿ ಅದನ್ನು ಮಿಕ್ಸಿಗೆ ಹಾಕಾಕತ್ತೇಳ್ರಿ. ಆಯ್ತು.
ಪಡ್ಡ.
ಹಾಂ,
ನಾ ದೋಸೆ ಅಂತ ತಿಳ್ಕೊಂಡಿದ್ದೆ.
ಮತ್ತು ಹಿಟ್ಟು ಉಳಿತಂದ್ರೆ ನಾಡ್ದು ದೋಸೆ ಮಾಡ್ಕೊಡ್ತೀನಿ ತಗೋ, ನೀನು ಚಿಂತೆ ಮಾಡಬೇಡ. ಫಸ್ಟ್ ಪಡ್ಡು ಮಾಡೋಣಂತ. ಈಗ ಈಕಿ ಮಿಕ್ಸಿಗೆ ಹಾಕಿ ಎಲ್ಲ ಅದನ್ನು ಒರೆಸಿ ಹಿಂದಕ್ಕೆ ಇಡೋವರೆಗೂ ಇಲ್ಲಂತ್ರ ಈಗ ನಾವು ಹಾಸಂಗಿಲ್ಲ, ಮಕ್ಕೊಳಂಗಿಲ್ಲ.
ನೀವು ಹಾಕ್ರಿ.
ನಮ್ಮ ಮನ್ಯಾಗ ಫಸ್ಟ್ ಹಂಗಿತ್ತು ಹೇಳಿ, ಸಂಡೇ ಬಂದು ಹೇಳಿದ್ರೆ ನಮ್ಮ ಅವ್ವಾರ ಪಡ್ರ ಮಾಡ್ತಿದ್ರೆ, ದೋಸೆರ ಮಾಡ್ತಿದ್ರೆ, ಇಡ್ಲಿಯಾರ ಮಾಡ್ತಿದ್ರೆ, ವಡ ಅಂತೂ ನಮ್ಮವ್ರು ಒಟ್ಟ ಮಾಡ್ತಿದ್ದಿಲ್ಲ, ಅವ್ರಿಗೆ ಮಾಡಕ್ಕೆ ಬರ್ತಿದ್ದಿಲ್ಲ.
ಹ್ಞೂ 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 ಲಘು ಲಘು ಹಾಕಿ ಸಾನಿಯಾ ನೀನು.
ಈ ಮೂರು ಐಟಮ್ ಮಾತ್ರ ಮಸ್ತ್ ಮಾಡ್ತಿದ್ರು ಬಿಡ.
ನಮ್ಮ ಸಾನಿಯಾ ಮಿಕ್ಸಿಗೆ ಹಾಕೋವರೆಗೂ ಈಗ ನಾವು ಊಟ ಮಾಡಿದ್ವಲ್ರಿ, ಎಲ್ಲ ಬಂಡೆನ ನಾನು ತಿಕ್ಕಿಟ್ಟೆ, ಬೆಳಿಗ್ಗೆ ಆಗೋದಿಲ್ಲ ಅಂತಂದು ಹೇಳಿ ಎಲ್ಲ ಕ್ಲೀನ್ ಆತ್ರಿ ಇಲ್ಲಿ. ತಮ್ಮನೆ ಎಲ್ಲ ಹೇಳ್ರಿ?
ತಮನ್ನ ಕಾಣೆ ಯಾವುದ್ರ ಬಗ್ಗೆ ಪ್ರಕಟಣೆ.
ಎಲ್ಲ ಅವ್ರ ಪುಪ್ಪವ್ರ ಮನೆಗೆ ಹೋದ್ಲ.
ಹ್ಞೂ ಅಲೋ ಕಾಳಕ್ಕೆ ಅಲ್ಲೋಗಿ ಸ್ವಲ್ಪ ಹೊತ್ತು ಟಿ ವಿಗೆ ನೋಡ್ಕೊಂಬಂದು
ಮಮ್ಮಿ,
ಆ
ಮಲ್ಕೋತಾಳಕ್ಕೆ.
ಫೋನ್ ಫೋನ್ ಹಚ್ಚಿ ಹೇಳ ನಮ್ಗೆ ನಾಳೆ ಡಬ್ಬಿ.
ಏನಂತ ಕಟ್ಕೊಂಡಕ್ಕಿ ಅಂತ ಹೇಳಿ ನಾ ಹಾಕ್ತೀನಿ ತಗೋ, ನೀನು ಹೋಗಿ ಇಸ್ಕೊಂಬರಪ್ಪ ಹೋಗಿ.
ಹಾಂ, ತಮ್ಮನ ಹೇಳ, ಇಲ್ಲೇ ಬರುವಾಗ ತೊಗೊಂಡ್ ಬರ್ತಾಳೆ, ಇಸ್ಕೊಂಡ್ ಬರ್ತಾಳೆ.
ಈಗೇನ ಕಂಪ್ಲೀಟ್ ಆತ ರುಬ್ಬೋದು?
ರುಬ್ಬಲ್ ಕಂಪ್ಲೀಟ್ ಆಗೈತ್ರಿ, ಆದ್ರೆ ಡಬ್ರಿನ ಹಿಡಿಸಲ್ತು ಫ್ರಿಜ್ನಾಗ.
ಮತ್ತು ಡಬ್ರಿ ನೋಡಿದ್ರೆ ದೊಡ್ಡದೈತಿ, ಫ್ರಿಜ್ ನೋಡಿದ್ರೆ ಸೊಂದೈತಿ. ನಮ್ದಿರೋದು ಸಿಂಗಲ್ ಡೋರ್, ಡಬಲ್ ಡೋರ್ ಅಲ್ಲ. ನೀವು ಅದಕ್ಕೆ ಫ್ರಿಜ್ ಅಂತ ಅನ್ಕೊಂಡಿರೋ ಏನು ಅನ್ಕೊಂಡಿರೋ ಗೊತ್ತಿಲ್ಲ.
ಸಾನಿಯಾ ತಡಿ ತೆಗಿಬೇಡ ತಡಿ.
ಆಕಿ ನೋಡಿಲ್ಲಿ ಸಾನಿಯಾ, ನೀನೈತಲ್ಲ ಇದಷ್ಟ ತೆಗಿಬೋದು. ಇಲ್ಲ ತೊಳೆ, ಇದು ಮತ್ತು ಅದಕ್ಕೆ ಹಿಡ್ತೈತಿ ಡಬ್ರಿಗೆ.
ಸಾನಿಯಾ ತಡಿ, ಅವ್ನು ತೆಗಿಬೇಡ ತಡಿ, ಹಾಕ್ಬಿಡು ಸುಮ್ಮನೆ.
ಹ್ಞೂ,
ಬ್ಯಾಡ್ತೈತಿ ಬ್ಯಾಡ್ತೈತಿ ಬರ್ತೈತಿ. ಹ್ಞೂ ಯಾಕೆ ಬರಲ್ದೆ? ಇಲ್ಲ ಸಣ್ಣ ಅದು ಬರ್ತೈತೆ.
ಮತ್ತದನ್ ಬಾಯಿ ಬಿಚ್ಚಿ ಬರೋದು.
ಇಲ್ಲ ಅದು ಬರ್ತೈತೆ.
ಡೋರ್
ಈ ಡೋರ್ ಐತಲ್ಲ, ಗಾಡಿಗೆ ಟಚ್ ಆಕೈತಿ ಈಗ. ಅದನ್ನೇನು ಮುರಿದ ತೆಗ್ದ್ಯಾ? ಹ್ಞೂ ಶಬಾಷ್. ಹ್ಞೂ
ಬರೋದಿಲ್ಲ ಬಿಡು ಮಮ್ಮಿ ಅದು. ನೀನೀಗ ಇದನ್ನ ತೆಗಿತೇನ?
ನೋಡ್ರಿ, ಈಗ ಫ್ರಿಜ್ ಒಳಗೆ ಡಬ್ರಿ ಇಡಾಕ ಗುದ್ದಾಡಕತ್ತಾರ ಇಬ್ರು, ಸಾನಿಯಾ ಮತ್ತು ಸುಮನ್ ಕೂಡಿ. ಇದ್ರಾಗ ಏನರ ಒಂದು ಪ್ಲೇಟ್ ಹೊರಗೆ ತೆಗೆದಿರಿಪ್ಪ ಅಂತ ಹೇಳಿದ್ರೆ ನಾವು ಆ ಜಗದಾಗ ಡಬ್ರಿ ಹೋಕೈತಿ.
ತುಂಬಿಲ್ಲ ಡಬ್ರಿ ನೋಡೋಣ.
ನೋಡೋಣ, ಡಬರಿ ದೊಡ್ಡದೈತಿ, ಅದಕ್ಕೆ ಸ್ಪೇಸ್ ಭಾಳ ಬೇಕು. ಓಕೈತಿ. ವಾವ್, ಅಂತೂ ಇಂತೂ ಯಶಸ್ವಿ.
ತಲೆ ಇರ್ಬೇಕು ಅದಕ್ಕೆ. ಇಲ್ಲಿ ನೋಡ್ರಿ, ಈಗ ಬೆಳಿಗ್ಗೆ ಎಷ್ಟು ಆರು ಗಂಟೆಗೇನೆ ಎದ್ದೇನಿ ರೀ ನಾನು. ಯಾಕಂದ್ರೆ ಇವತ್ತು ಪಡ್ಡು ಮಾಡಕತ್ತಿದ್ನಲ್ರಿ, ಸಾನಿಯಾ ಕಟ್ಕೊಂಡು ಹೋಕ್ಕಿ ನಾನು ಅಂದ್ಲೆ. ಆಯ್ತು ಬೆಳಗ್ಗೆ ಜಲ್ದಿ ಎದ್ದು ಚಟ್ನಿ ಅದನ್ನು ಮಾಡ್ತೀನಿ ಅಂಥೇಳಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ ರೀ. ಈಗ ಆಲ್ರೆಡಿ ಮಾಡೀನಿ ರೀ, ಚಟ್ನಿನ ರೆಡಿ ಆಗೈತಿ, ಪಡ್ಡು ರೆಡಿ ಆಗ್ಯಾವು. ಇಲ್ಲಿ ನಮ್ಮ ಹೀರೋನು ಬಂದಾಳ ಈಗ ನಾಷ್ಟಕ್ಕೆ. ಅದಿಲ್ವಾ?
ಇರು ಪಡ್ಡು ಕೈಸವೆ ಅಮ್ಮ.
Bye.
ಆ
ಕೈಸಾ ಹುವಾ
Bye.
ऐसा ना मैं अच्छा है,
ಕ್ಯೂ ಹುವಾ ಅಮ್ಮ?
Okay.
ಅಚ್ಚಾ ಹುವಾ?
आगे कि बहुत अच्छा है, बहुत अच्छा है ಅನ್ನತ್ತಿದ್ದ.
ಹ್ಞೂ ಟೇಸ್ಟ್ ಆಗ್ಯಾವಲ್ಲ ಸಾನಿಯಾ?
ಅಲ್ಲಿ
ಹ್ಮ್
ಒಬ್ಬರನ್ನ
ಹಾಂ ಹೋಗೋಣ.
ತಳಗಿನ ಮನೆ ಕಡೆ ಹೋಗಿದ್ದ ಅಕ್ಕಿ ತಗೋಬೇಕು, ಸಿಲಿಂಡರ್ ತಗೋಬೇಕು, ಸಿಲಿಂಡರ್ ತೊಗೊಂಬಂದು ನಮ್ಮ ಮನ್ನಾರ್ ಕೊಡ್ಬೇಕು.
ಹೌದು. ಹ್ಞೂ
ಮತ್ತೇನು ತಗೋಬೇಕನ?
ಮತ್ತೇನಿಲ್ರಿ, ಹ್ಞೂ ಜೋಳ ಏನಿಲ್ಲ.
ಜೋಳ ಅದು ಏನಿಲ್ಲ.
ಆಮೇಲೆ ಕೆಲಸ ಭಾಳ, ಗಿರಣಿಗೆ ಒಂದು ಹೋಗ್ಬೇಕು.
ಹ್ಞೂ ಏರಿಯಾ ಸೂಪರ್ ಐತಿ ಇದು.
ಸೈಲೆಂಟ್ ಏರಿಯಾ ನೋಡ್ರಿ ಎಲ್ಲ, ಹೌದಲ್ಲ?
ಹ್ಞೂ ಹ್ಞೂ ಇದು ಲಿಂಗರಾಜ್ ನಗರ ಇವೆಲ್ಲ ಭಾರಿ ಸೈಲೆಂಟ್ ಏರಿಯಾ.
ಹ್ಞೂ
ತಾಜ್ ನಗರ ಅಂದ್ರೆ ಹೆಂಗೆ ಗೊತ್ತನ, ಇಲ್ಲಿ ಇಲ್ಲಿ ಗಾಡಿ ಅದು ಹೆಚ್ಚಿಗೆ ಅಡ್ಡಾಡಂಗಿಲ್ಲ, ಹಿಂಗಾಗಿ ಸೈಲೆಂಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಏನಾರ ಉಣಕಲ್ ಕ್ರಾಸ್ ದಾಟಿ ಆ ಕಡೆ ಹೋಗಿ ತಗೊಂಡೇನೆ ಅಲ್ಲಿ ಗಾಡಿ ಆವಾಜ್ ಗಿವಾಜ್ ಸಿಕ್ಕಾಪಟ್ಟೆ ಇರ್ತೈತಿ.
ಹ್ಞೂ ಹೌದು.
ಹಿಂಗಾಗಿ ಆ ಕಡೆ ರಶ್ ಆಕೈತಿ, ಈ ಕಡೆ ಸೈಲೆಂಟ್ ಆಕೈತಿ.
ಹ್ಞೂ
ಹೆಚ್ಚಾನೆಚ್ಚು ಮಂದಿ ಐತಲ್ಲ ಸೈಲೆಂಟ್ ಇದ್ದ ಏರಿಯಾನ ನೋಡ್ತಾರೆ.
ಹ್ಞೂ ಎದ್ರ ಅಮ್ಮ?
ಎದ್ದು ನೋಡ್ಬೇವ.
ಹ್ಞೂ ಚಾ ಕುಡಿದ್ರಿಲ್ರಿ ಇನ್ನ?
ಇನ್ನೂ ಇಲ್ಲ, ಇನ್ನು ಏನು ಸಂತಿಲ್ಲ, ಇನ್ನು ಗುಳಿಗೆ ಸಂತಿ ಈಗ ಗುಳಿಗೆ ತಗೊಳ್ಳೋದು.
ಇನ್ನ ಈಗ ಎದ್ರನ? ಹ್ಞೂ ಫಸ್ಟ್ ಗುಳಿಗೆ ತಗೊಳದ್ರಿ. ಹ್ಞೂ ನಾವು ಇದಕ್ಕೆ ಅಮ್ಮ ಪಾಳೆ ಹಚ್ಚಿ ಬಂದಿರ್ಪ ದವಾಖಾನಿಗೆ, ಮತ್ತು ಆರಾಮಿಲ್ಲ ಅಂತಂದು ಹೇಳಿದ್ರಲ್ರಿ ನೀವು, ಅದಕ್ಕೆ ಬರೋ ಪಾಳೆ ಹಚ್ಚಿ ಬಂದಿರಿ.
ಅಯ್ಯೋ ಚಲೋ ಆತು ಬಿಡಯ್ಯವ್ವ. ಹ್ಞೂ ಚಲೋ ಆತಯ್ಯವ್ವ.
ಇನ್ನೂ ಡಾಕ್ಟ್ರ್ ಬಂದಿಲ್ರಿ.
ಹಾಂ ಬಂದಿಲ್ಲ. ಇಲ್ಲೊಬ್ರು ಇವರು ಸ ಸ ಹಾಂ ಅವರು ಸಸ್ರಾಬ್ರ
ಸಬ್ಸ್ಕ್ರೈಬರ್ ರೀ. ಹ್ಞೂ
ಇದನ್ನ ಇದನ್ನ ಹಾಕ್ಯಾರ.
ಅವ್ರು ಬರ್ತೇ ಅಂದಾಗ ಬೇ ಸಸ್ರಾಬ್ರ ಅವ್ರು ಬರ್ತೇ ಅಂದಾಗ ಈಗ ಹತ್ತುವರೆಗೆ ಅಂದ್ರೆ ಬರ್ತೇ ಅಂದಾಗ ಬಂದಿಂದಾಗ ಹೋಗೋಣಂತ ಬರ್ರಿ ಅಂತ ಹೇಳಿ ಅವ್ರಿಗೆ.
ಹಾಂ ಹಾಂ ಅಮ್ಮ. ಹಾಂ ಹಾಂ ರೀ. ಹಾಂ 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 ರೀ.
ನಿಮ್ಮ ಮನೇನು ತೋರ್ಸಂದಾಗ ಹ್ಞೂ ಹೋಗೋಣಂತ, ಅಲ್ಲಿಗೆ ಹೋಗೋಣಂತ, ಇಲ್ಲಿ ಹೋಗೋಣಂತ ಬರ್ರಿ ಅಂತ ಹೇಳೇವಿ.
ಹಾಂ ಹೌದ್ರಿ, ಬರ್ಲಿ ಬರ್ಲಮ್ಮ.
ಬರ್ತಾರ ಅವ್ರೀಗ. ಬಂದ ಕೂಡ್ಲಿಗೆ ಅವ್ರಿಗೆ ಭೇಟಿಯಾಗಿ ಹೋಗೋಣಂತ.
ಹ್ಞೂ ಹಾಂ ಹಾಂ ಹಂಗ ಮೇಡಮ್ ತಗೋರಿ.
ಹ್ಞೂ ಅಲ್ಲಿದ್ದೆ ಇಲ್ಲಿಗೆ ಬರಾಕತ್ತಾಗ ಹೋಗು ಪಾಪ,
ಚಾ ಕುಡ್ರಿ ನೀವು. ಯಾವ ಊರವ್ರೇನ್ರಿ?
ಇಲ್ಲೇ ಹುಬ್ಬಳ್ಳಿಯಾಗ.
ಹುಬ್ಬಳ್ಳಿಯರ್ರಿ.
ಹ್ಞೂ
ಚಾ ಅಪ್ಪ
ಚಾ ಅಥವಾ
ಏನಾದಪ್ಪ?
ಏನಿಲ್ಲ, ಇವತ್ತು ಪಲಾವ್ ಮಾಡಾಕತ್ತಿ ನಾನು.
ಹಾಂ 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 ಮಾಡ್ಕೊಂಡು ಹೋಗಿ ಪಾಕೆಟ್ನಾಗ.
ಮೊನ್ನೆ ಹೋಗಿ ಕೊಟ್ಟು ಬಂದಿದ್ರಲ್ಲ, ಹಂಗ ನಾವು ಒಂದ್ ಸ್ವಲ್ಪ ಇವತ್ತು ಹೋಗಿ ಅಲ್ಲಿ ಮರ್ಯಾದ ಹೋಗಿ ಹ್ಞೂ ಮಾಡ್ಕೊಂಡು ಹ್ಞೂ ಕೊಟ್ಟು ಬಂದ್ರ ಆತಂತಂದು ಅದನ್ನ ರೆಡಿ ಮಾಡಾಕೈದ್ದೆ.
ಹಾಂ ಚಲೋ ಆತು ಬಿಡ. ಹಾಂ
ಆಕೆ ಸಾನಿಯಾ ಸೀರೆ ಬೇಕಂತ ಹೇಳಿದ್ಲು. ಆ ಆರಿಪಾಗ ಇಟ್ಟಿನಿಲ್ಲ ಎತ್ತೀವಿ ಅಂತದ್ರೊಳಗ ತಗೊಂಬ ಬಿಡಮ್ಮಿ ಅಂತ ಹೇಳಿದ್ಲ ನಾನು.
ಮೊನ್ನೆ ಸುಟ್ಟ ಹಚ್ಚವಾಗ. ಹ್ಞೂ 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 ಹ್ಞೂ
ಕೇಳಿಲ್ಲ ಅಮ್ಮಾಗ, ಅದನ್ನ ಹುಡುಕ್ಯಾಡ್ ತಗೊಂಬಂದಿವಿ ಅವತ್ತ ಅವನ್ನ.
ಹೌದನ?
ಹ್ಮ್ ತೋರಿಸ್ತೀನಿ ತಗೊಂಡ್ರ ಮೂರ್ ಸೀರೆ ಇವ್ರು ತಗೊಂಡ್ರು, ಮೇಡಮ್ ಅವ್ರು ತಗೊಂಡ್ರ ಅವ್ರು.
ಎಂತ ತೋರ್ಸಪ್ಪ ನೋಡೋಣ, ಎಂತದ ಕೇಳಾಕಿ
ಇಲ್ಲಿ
ವರ್ಕ್ನ್ಯಾಗ.
ಹ್ಮ್ ಇಂಥದ್ರೊಳಗ ಇದು ಪಿಂಕ್ ಐತದ.
ಹ್ಞೂ ಹ್ಞೂ ಈ ಕೆಂಪದ ಇವನ್ ಕೇಳ ಆಕೆ
ಹಾ ಅದ್ರೊಳಗ ಕೇಳೈತಿ.
ಬಂದಿಲ್ಲ ಅನ್ನಕ್ಕೆ ನಿನ್ನೆ ಅದು ಶಾಲೆ ಅಂತ ಇಲ್ಲಿಗೆ.
ಈ ಬೆಳಗ್ಗೆ ಬೆಳಗ್ಗೆ ಒಂದ್ ಐವತ್ತು ನಿನ್ನೆ ಕುಡಿ ಇಲ್ಲಿ ಮಕ್ಕಂದಿರ್ತಾರಲ್ಲ, ಅಲ್ಲ ಮಕ್ಕಂಡಿರ್ತಾರಲ್ಲ, ಇಲ್ಲಿ ದಾಟಿ ಬಿಡ್ಬೇಕಾಕೈತಿ.
ಹ್ಞೂ ನೋಡು ಹೇಳ ನೋಡು. ಹ್ಞೂ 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 ಆಕೆ ನೋಡಿ ಹೋಲ್ ತಡಿ. ಇದನ್ನ ನೋಡಿ ಇದ್ರಂತ ತಗೊಂತಾನೆ ಇದನ್ನ ತಗೊಂತ ಒಟ್ಟು ತಗೋವಲ್ಲಕ ನೋಡೋಣ.
ನೀವೊಮ್ಮೆ ಅದು ಇದು ಇದು ಪಿಂಕ್ ಕಲರ್ ಐತಿ ಅಂತ ತಗೊಂಡ್ರೆ ಹಂಗೈತಿ ಅಂತಾರ ಐತಿ ನೋಡ.
ಹ್ಞೂ ಹ್ಞೂ ಅಂಥದ್ರೊಳಗೆ ಇದಂಥದ್ರೊಳಗೆ ಈಗ ತಗಂದ್ರಿ ಆಕೆಗೆ ತಗೋಬೇಕು ನೋಡ ಸದ್ಯ. ಸೀರೆ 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 ಅಂತೇಳಿ ನಿಂತು ಬಿಟ್ಟಾಳ ಆಕೆ.
ಅವು ಮೂರ್ ಕಲರ್ ಅದಾವ.
ಹ್ಞೂ
ಹ್ಮ್
ಆಕಿ ತಗೊಂಡ್ರೆ ಇದನ್ನ ತಗೋಬೇಕು ಅನಿಸ್ತದ ನನಗೆ, ನೋಡೋಣ.
ಹ್ಮ್ ಅಂತದ ಹೇಳಿದ್ಲಕಿ, ಇಂಥದ ತಗೊಂಬಾ ಅಂತ ಹೇಳಂದ.
ಹ್ಞೂ ಇದು ಇರ್ಲೆ, ಆಕಿ ಬಂದು ನೋಡ್ಲ ನೋಡೋಲತ್ತ.
ಅವು ಎಲ್ಲಿ ಸೀರಿ
ಇದು ಚಂದ ಐತಿ ಇದನ್ನ.
ಹ್ಞೂ ಇದು ಚೆನ್ನಾಗೈತೆ ಬಿಡು.
ಇದು ಮಸ್ತ್ ಐತಿ ಸೀರೆ.
ಹಂಗೆ ಕೆತ್ತಕ್ಕೆ
ನೋಡಿದೆ ಮೇ. ಅದನ್ನ ಚಂದ ಐತಿ. ಇದ ಸ್ವಲ್ಪ ಪಿಕ್ಕಸ್ ಆಕೈತಿ ಅಷ್ಟ
ಹ್ಞೂ ಇವು
ಬಿಗಿರಾಣಿ
ಲೈಟ್ ಕಲರ್ ಆಕೈತಿ
ಎರಡು
ನೋಡಿದೆ ಬೈ.
ಇದು.
ಚಂದ ಅದಾವ.
ಅವು ಭಾಳ ಚಂದ.
ಇದು ವರ್ಕ್ ಚಂದ ಐತೆ ನೋಡಿದ.
ಹ್ಮ್ ಆಕಿಗೆ ಯಾವ್ದು ಬೇಕಂತ ತಗೋಲಕ್ಕ.
ಇದು ಹೆಂಗೈತೆ? ಹ್ಞೂ ಯಾಕೆ ನೋಡಿ ತಗೋಲತ್ತ.
ಹ್ಮ್
ಹ್ಞೂ ಸಂಜೆ ಮುಂದೆ ಅದು ಬಂದ್ಲಂತ ತೋರ್ಸಿಕಿಗೆ.
ಹ್ಮ್ ಹ್ಮ್ ತೋರ್ಸ್.
ಅಮ್ಮ ಬಂದ್ರಿ ಅವ್ರು ಸಬ್ಸ್ಕ್ರೈಬರ್ ರೀ.
ಹೋಗ್ಬಿ. ಹ್ಞೂ, ಬಂದ್ರ ಚಲೋ ಆತು ಬಿಡ್ಬಿ.
ಅಮ್ಮ ನೋಡು, ಅಮ್ಮ ಚೀಲ ನೋಡು, ರೊಕ್ಕ ಚೀಲ. ಅದ್ರಾಗ ಮತ್ತೆ ಚಿಲ್ಲರ್ ಬೇರೆ, ನೋಟ್ ಬೇರೆ, ಮತ್ತು ಮೊಬೈಲ್ ಬ್ಯಾಗ, ಮತ್ತು ಮೊಬೈಲ್ ಪ್ಯಾಕೆಟ್ ಬೇರೆ.
ಮತ್ ಪಾಕಿಟ್ ಬ್ಯಾರೆ.
ಅಯ್ಯವ್ವ ಎಲ್ಲ.
ಅಮ್ಮ ಚೀಲ ಹೊಲಿಬೇಕಂದ್ರ ಅಮ್ಮ ಹೇಳಿದ್ರಲ್ರಿಪ್ಪ ಸಬ್ಸ್ಕ್ರೈಬರ್ ಬರತ್ತಾರ ಮನೆಗೆ ಅಂತೇಳಿ ಬಂದಾರ ನೋಡ್ರಿ ಲಕ್ಕಾರ.
ಹ್ಞೂ
ಅವ್ರು ನಿಮ್ಮ ಅತ್ತೆಯವ್ರೇನ್ರಿ?
ಹ್ಞೂ ರೀ.
ಹಾಂ ರೀ. ಹುಬ್ಳಿ ಒಳಗೆ ಇರ್ತೀರಿ ನೀವು?
ಹ್ಞೂ
ಇಲ್ಲಿ ವಿದ್ಯಾನಗರ ರೀ.
ವಿದ್ಯಾನಗರದೊಳಗೆ ಇರ್ತೀರೇನ್ರಿ? ಖುಷಿ ಆತ್ರಿಪ್ಪ ನೋಡಿ ನಿಮ್ಮ.
ಅಲ್ಲ, ನಿಮ್ಮನ್ನ ನೋಡಿ ನಮಗ್ ಖುಷಿ ಆಗ್ಯದ.
ಇಲ್ರಿ, ನಿಮಗೆ ಎಷ್ಟು ಖುಷಿ ಆಗ ನಮಗೆ ಡಬಲ್ ಖುಷಿ ಆಕತ್ರಿ.
ಹ್ಞೂ.
ನಮ್ಮನ್ ಕೇಳ್ಕೊಂಡ್ ಮನಿ ಮಠ ಬರ್ತಾರ ಅಂತೇಳಿ ನಮಗ.
ಹಾ, ಅಲ್ಲ, ನೀವ್ ಅದನ್ನ ಕರಿತೀರಲ್ರಿ, ಬಂದವ್ರಿಗೆ ಕರಿತೀರಿ. ಬ ಹೆಚ್ಚಿಗೆ ಏನು ಮಾಡುದ್ ಬ್ಯಾಡ್ರಿ, ಬಂದವ್ರಿಗೆ ಬರ್ರಿ ಕೂಡ್ರಿ ಅಂದ್ರ ಮುಗುದೋತ್, ಅಷ್ಟ ಖುಷಿ.
ಅಲ್ರಿ, ಅಲ್ಲಿಂತ್ರ ನಮ್ಮನ್ ಭೇಟಿ ಆಗ್ಬೇಕಂತ ಬರ್ತಾರ್ರಿ, ನಮಗ್ ಎಷ್ಟ್ ಖುಷಿ ಆಗ್ಬಾರ್ದ್ರಿ. ಇಟ್ಕೊಂಡ್ ಹೋಗೋದ್ರಿಪ್ಪ, ಒಳ್ಳೇದ ಕೆಟ್ಟದ ಎರಡ ರೀ.
ಹಾ, ಹೌದಲ್ರಿ ಅಮ್ಮ.
ಹಾಂ, ಚಲೋ ಕೆಟ್ಟ ಅಷ್ಟೇ ರೀ.
ಹಾ,
ಏನ್ ಕಟ್ಕೊಂಡ್ ಹೋಗೋದೈತ್ರಿ? ಆ
ಶ್ರೇಯು.
ಒಂದೆರಡ ಚಲೋ ಮಾತಾಡ್ಬಿಟ್ರ ಆಗ ಹೋತ್ರಿಪ್ಪ, ಏನ್ ಕಟ್ಕೊಂಡ್ ಹೋಗೋದ್ರಿ?
ಸಾಕ್ರಿ. ಪ್ರೀತಿದ್ದ ಮಾತಾಡಿದ್ರ ಆತು. ದೇವ್ರ ಮ್ಯಾಗ ಭರೋಸೆ ಇಟ್ಕೊಂಡು ಎಲ್ಲಾರು ಆರಾಮದಿದ್ದ ಇರ, ಆರೋಗ್ಯದಿದ್ದ ಇರುವ, ಸಂತೋಷ ಆಗಿರೋನ್ ಎಲ್ಲಾರು. ಏನೈತಿ ಜೀವನದಾಗ ಕಟ್ಕೊಂಡ್ ಹೋಗೋದು ಅಂತೇಳಿ ಇದ ಒಂದ ನಾವು ಬೇಡಿಕೊಳ್ಳೋದು.
ಸುಮ್ಮನೆ ಆಟೋ ಬಂತು
ಏಳೆಂಟು ತಾಲೂಕು ಆಗಿತ್ತಪ್ಪ.
ಹಾ ಬಂತ್ರಿ.
ನಡ್ರಿ ಹೋಗೋಣ.
ಹ್ಮ್ ಹ್ಮ್ ಬರ್ತಿತ್ತವ ನಾವು.
ಹ್ಞೂ, ಅಕ್ಕಿ ತಗೊಂಡ್ಯಾ? ನಡ್ರಿ.
ಹಾ ಹ್ಮ್
ಹಾ, ಹೋಗಿ ಬರ್ರಿ. ಹಾ, ಅಮ್ಮನ ತೋರ್ಸಿಲ್ ತಪ್ಪಡ ಹಾಕಿ ಹಚ್ಚಿ ಬಂದು ಚಲೋ ಆತವ.
ಹ್ಞೂನ್ವಾ, ಈಗ ಎಂಟಾನ ದವಾಖಾನೆ ಬಂದ್ ಮಾಡಿದ್ರ ಅವ್ರು.
ಹೌದಾ ಇವ ಪಾಪ ಬರೀ ಗುಳಿಗೆ ತೊಗೊಳ್ ಕುಂದ್ರದು, ಗುಳಿಗೆ ತೊಗೊಳ್ ಕುಂದ್ರತ್ ಮಾಡ್ಯಾರ ಅವ್ರ.
ಹಂಗಾಗಿ ಇವತ್ತು ಬಿಡ ಬಿಟ್ಟು ಹುಡುಗರಿತ್ತ ಹೋಗೋದ್ರಾಗ ಅಂದ್ರ ಪಾಳೆ ಹಚ್ಚಿನ ಬಂದ್.
ಹ್ಮ್ ಒಂದ್ ಇಂಜೆಕ್ಷನ್ ಆತಂದ್ರ ಚಲೋ ಆತ್, ಚಲೋ ಆತ. ಪಳ್ಯಾಕ ಹಚ್ಚಿ ಬಂದು ತೋರ್ಸಿಲ್ಲ ಅವ್ರು ಮೊದಲು.
ಹ್ಮ್ ಬರ್ರಮ್ಮ.
ಅವ್ರಿಗೆ ಫಸ್ಟ್ ತೋರಿಸಿ ಅವ್ರಿಗೆ ಕಳಿಸ್ಕೊಟ್ಬಿಡ್ರಿ, ಮತ್ತೆ ಕರ್ಕೊಂಡು ಹೋಗ್ತೇನೆ.
ಹ್ಞೂ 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 ಫಸ್ಟ್ ಅವ್ರಿಗೆ ತೋರಿಸ್ತೀನ.
ಹೌದು, ಅಣ್ಣರ್ಗೆ ಹೇಳೇನ, ರಿಕ್ಷಾ ಅಣ್ಣರ್ ಬರ್ತಾರ, ಏನ್ ಮಾಡ್ತಾರ?
ಹ್ಞೂ ತೋರ್ಸಲ್ಲ, ಒಂದು ರಿಕ್ಷಾ ಇತ್ತಂದ್ರ ಹೇಳ್ಬಿಡು ಹೇಳು. ಈಗ ನೋಡ್ರಿ, ನಾವು ಅಮ್ಮಾಗ ದವಾಖಾನೆ ಒಳಗ ಕುಂದ್ರಿಸಿ ಬಂದಿವ್ರಿ ನಾವು. ಅಂದ್ರ ಒಬ್ರಿಗೆ ಹೇಳಿದ್ರು ನಾವು ನಿಮ್ಮಿಂದ ಐತ್ರಿ ನಮ್ದು ಪಾಳೆ ಅಂತಂದ್ ಹೇಳಿ. ಮತ್ತ್ ಈಗ ಅವ್ರಿಗೆ ಹೇಳಿ ಅಮ್ಮ ಕುಂದ್ರಿಸಿ ಬಂದಿವ್ರಿ. ಈಗ ನಾವ್ ಇಲ್ಲಿ ಚೀಲ ಐತ್ರಿ ಅಕ್ಕಿದ, ಆಮೇಲೆ ಸಿಲಿಂಡರ್ ಐತಿ. ನಾವ್ ಮನ್ಯಾಗ ಇಟ್ಟು ಮತ್ತೆ ಇದು ಆಟೋದಾಗ ವಾಪಸ್ ಬರ್ತೀವಿ. ಬಂದು ನಾವು ತೋರ್ಸ್ಕೊಂಡ್ ಅಮ್ಮಾಗ ತೋರಿಸಿ ಕಳಿಸ್ತೀವ್ರಿ. ಚೀಲ ಇಟ್ರೆ ಇಲ್ಲೇ ಇರ್ಲಿ ಬರ್ರಿ, ದವಾಖಾನೆಗೆ ಹೋಗಿ ಬಂದ್ಮೇಲೆ ಒಯ್ಯನತ್ ಮ್ಯಾಲೆ.
ಹ್ಞೂ, ಹಂಗೆ ಮಾಡೋಣ ನಡ್ರಿ ಹಂಗಂದ್ರೆ.
ಹ್ಮ್ ತಡಿ ಅನ್ನಮ್ಮ, ದಾದಿ ದವಾಖಾನೆಗೆ ಕುಂದ್ರಿಸ್ ಬಂದೀವಿ.
ಹೌದಲ್ರಿ.
ಹ್ಮ್
ಹಾಂ ರೀ,
ಹಿಂದ್ ಗಾಡಿ ಅದಾರಿಪ್ಪ.
ಹೌದು, ರೋಡ ಕರೆಕ್ಟ್ ಇತ್ತಿದೆ.
ಹ್ಮ್
ಇದೆಲ್ಲ ಹಟ್ಟಿ ಸ್ವಲ್ಪ ಇದಾಗೈತಿ, ಇದು ಸ್ವಲ್ಪ ಲೆವೆಲ್ ಆತಂತ ಹೇಳಿದ್ರೆ ಕರೆಕ್ಟ್ ಆಕೈತಿ. ಬ್ಯಾಗ್ ತಗೋ.
ಹೌದ್ ನೋಡಪ್ಪ, ನೆನಪ ಇಲ್ಲ ನನಗ. ಇನ್ನು ಡಾಕ್ಟರ್ ಬಂದಿಲ್ಲ ಅಂತಲ್ರಿ?
ಹ್ಞೂ, ಡಾಕ್ಟ್ರ ಬರ್ಬೇಕಂತ ಹೇಳಿದ್ರೆ ಹನ್ನೊಂದು ಗಂಟೆ ಆಕೈತಿ, ಹನ್ನೊಂದುವರೆ ಆಕೈತಿ.
ಚಲೋ ಆತ್ ಬಿಡಪ್ಪ. ಡಾಕ್ಟರ್ ಹನ್ನೊಂದುವರೆಗೆ ಬರ್ತಾರ, ಹನ್ನೆರಡುವರೆಗೆ ಫಾರ್ಮಸಿ ತೆಗಿತೈತ ಅದು.
ಹ್ಞೂ, ಹಾಂ,
ಹೆಂಗ್ ಬಿಟ್ಟಾರ ನೋಡ್ರಿ ವರಿಗೆ ವರಿ
ಇಲ್ಲ, ಫಾರ್ಮಸಿ ಓಪನ್ ಆಗೈತಿ ಈಗ.
ಆಗೈತೆ.
ಫಾರ್ಮಸಿ ಓಪನ್ ಆಗಿ ಮತ್ತೊಂದು ಹತ್ತು ನಿಮಿಷದ ಮ್ಯಾಗ ಆತೀಗ.
ಹ್ಮ್ ನಮ್ಮ ಮನೆಯವ್ರು ಓ ಆರ್ ಎಸ್ ತೊಗೊಂಬರಕ್ಕೆ ಹೋಗ್ಯಾರಿಪ್ಪ ಅಮ್ಮಾಗ. ಅಮ್ಮ ಏನು ತಿನ್ಲೇ ಇಲ್ರಿ, ಹಂಗ ಚಾ ಕುಡ್ದಾರ ಬಂದಾರ. ಮತ್ತು ಇಂಜೆಕ್ಷನ್ ಮಾಡೋದ್ರಾಗ ಮತ್ತು ಅದು ತಲೆ ಸುತ್ತು ಬರ್ತೈತೆ ಅಂತ ಹೇಳಿ ಫಸ್ಟ್ ಈಗ ಓ ಆರ್ ಎಸ್ ಕುಡ್ಸಿರತ್ತ ಅಮ್ಮಾಗಂತೇಳಿ ಓ ಆರ್ ಎಸ್ ತೊಗೊಂಬರಕ್ಕೆ ಹೋಗ್ಯಾರ.
ಹೆಂಗ್ರಿ? ನೂರು ರೂಪಾಯಿ ನಾಲ್ಕು, ನೂರು ರೂಪಾಯಿ ನಾಲ್ಕಂತೆ.
ಹೌದ್ರಿ, ತೊಗೊಂಬ್ರಿ, ನಿಮಗೂ ಬರ್ತಾವ
ಹಾಂ, ನಾ ಕೊಟ್ಟು
ರೀಪ. ಅಮ್ಮಾಗ ತೋರಿಸಿದ್ವಿ, ಈಗ ಇಲ್ಲಿ ಗಾಡಿ ಮೇಲೆ ಹತ್ತಿಸಿ ಕಳ್ಸಾಕತ್ತೀವ್ರಿಪ್ಪ ಅಮ್ಮಾಗ. ಚಾಚಿಯವ್ರ ಮನೆಗೆ ಹೊಂಟಾರ್ರಿ ಈಗ ಅವ್ರು.
ಸರಿ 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 ಹೋಗ್ಬಿಟ್ವಾ?
ಹ್ಞೂ
ಹೋಗ್ಬಿಡ್ತಾನೆ ಅಂದಮಾರ ಅಂದಮಾರ ಗಾಡಿ.
ಹ್ಞೂ ನೋಡ್ರಿ, ನಾವು ಗುಳಿಗೆ ತೊಗೊಂಡು ಹೋಗನ್ರಿ.
ಹ್ಞೂ
ಮೆಡಿಸಿನ್ ತೊಗೊಂಡು ಮನೆಗೆ ಹೊಂಟಿವಿ ನಾವು. ಮನೆಗೆ ಹೋದ್ರಾಗಂದ ಒಂದು ಫೋನ್ ಕಾಲ್ ಬಂದತ್ರಿಪ್ಪ, ನಮ್ಮ ಸಬ್ಸ್ಕ್ರೈಬರ್ ಬಂದಾರಂತ್ರಲ್ಲಿ, ಅವರು ಕಾಲೇಜ್ ಕಡೆ ಅದಾರಂತ್ರಿ. ಇವತ್ತು ನೋಡ್ರಿ ದವಾಖಾನಿದು ಇವತ್ತು ಎಷ್ಟೆಲ್ಲ ಐತಿ. ಸಬ್ಸ್ಕ್ರೈಬರ್ ಅಲ್ಲಿ ಅಮ್ಮರ ಮನೆಗೆ ಬಂದ್ರಿ, ಆಮೇಲೆ ಈಗ ಇಲ್ಲಿ ಬಂದಾರ್ರಿ. ನೋಡನ್ರಿ ಯಾರು ಬಂದಾರ.
ನಮ್ಮ ಅಳಿಯ ಅಂದ್ರೆ ಮುನ್ನಾ ಸುಲ್ತಾನೆ, ಮುನ್ನಾಂದ ಮದ್ವೆ ಫಿಕ್ಸ್ ಆಗೈತೋ ಇಲ್ಲೋ, ಹುಡುಗಿ ಯಾರಂತೇಳಿ ಎಲ್ಲರಿಗೂ ಕನ್ಫ್ಯೂಸ್ ಐತಿ, ಹೌದಿಲ್ಲ?
ಹ್ಞೂ ಹ್ಞೂ ಹೌದ್ರಿ, ನಮಗೆ ಕಮೆಂಟ್ ಮಾಡಾಕತ್ತಾರ, ಆಮೇಲೆ ವಾಟ್ಸಪ್ನಾಗ ಮೆಸೇಜ್ ಹಾಕಾಕತ್ತಾರ, ಏನ್ರಿಪ್ಪ ಹುಡುಗಿ ಫಿಕ್ಸ್ ಆಗೈತೇನ್ರಿ ಮುನ್ನಾಗ ಅಂತಂದು ಹೇಳಿ.
ನಮ್ಮ ಮುನ್ನ ಭಾಳ ಸಣ್ಣವಿದ್ದ, ನಮ್ಮ ಮದ್ವೆ ಕಾಶಿಟ್ನಾಗ ಇನ್ನೂ ಮಟ ಅದಾನಲ್ಲ ಅವ, ಭಾಳ ಅಂದ್ರೆ ಭಾಳ ಸಣ್ಣ ಅದಾನೆ ಹುಡುಗ, ಭಾಳ ಶಾರ್ಪ್, ಆಮ್ಯಾಗ ಒಳ್ಳೆಯ ಗುಣ, ಇಂಟೆಲಿಜೆಂಟ್, ಎಲ್ಲ ನಮಗೆ ಐಡಿಯಾ ಹೇಳ್ತಾನವ, ಹಿಂಗಲ್ಲ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ನಾವ ಸಪೋರ್ಟ್ ಮಾತ್ರ ಫುಲ್ ಮಾಡ್ತಾನೆ.
ಹೌದು, ಹಾಂ, ಇಂಟೆಲಿಜೆಂಟ್. ಹಾಂ, ಹೌದು, ಸಪೋರ್ಟ್ ಮಾಡ್ತಾನೆ ರೀ ನಮಗೆ. ಹಾಂ
ಆ್ಯಕ್ಚುಲಿ ಒಂದು ಮಾತು ನಾ ಇನ್ನು ಮುಂದೆ ಹೇಳ್ಬೇಕಂತ ಹೇಳಿದ್ರೆ ಕರೆ, ಚಾನಲ್ ಮಾಡಿದ್ವಿ, ಎಲ್ಲ ಮಾಡ್ಕೊಂಡ್ವಿ, ನಮಗೆ ಗೂಗಲ್ ಅಡ್ಸೆನ್ಸ್ ಆಮ್ಯಾಗ ಇದೆಲ್ಲ ಫಾರ್ಮ್ ಫಿಲಪ್ ಗಿಲಪ್ ಮಾಡೋಕೆ ಆವಾಗ ಈಗಂತೂ ನಮಗೆ ಪರಿಚಯ ಅದಾರ ಬಿಡ.
ಹಾಂ ರೀ,
ಈಗ ಈಗ ಭಾಳ ಮಂದಿ ಯೂಟ್ಯೂಬ್ ಅಂದ್ಬಿಡ್ಲಿಕ್ಕೆ ಹೆಲ್ಪ್ ಮಾಡೋರು ಅದಾರ, ಭಾಳ ಮಂದಿ ಸಪೋರ್ಟು ಮಾಡ್ತಾರೆ.
ಹೌದು ಹೌದು.
ಆವಾಗಿನ ಟೈಮ್ದಾಗ ಅಂದ್ರೆ ನಾವು ಚಾನಲ್ ಸ್ಟಾರ್ಟ್ ಮಾಡಿದಾಗ ನಮಗೆ ಯಾರು ಹೆಲ್ಪ್ ಮಾಡಲಿಲ್ಲ, ಯಾರು ಸಪೋರ್ಟ್ ಮಾಡಿಲ್ಲ.
ಹ್ಞೂ ಹ್ಞೂ
ನೋಡೋ ಜನ ನಮ್ಗೆ ಸಪೋರ್ಟ್ ಮಾಡಿದ್ರೆ, ವಿಡಿಯೋ ನೋಡಿದರೆ ವಿಡಿಯೋ ನೋಡಾಕತ್ರ ನಮಗೆ ಸಪೋರ್ಟ್ ಮಾಡಾಕತ್ರೆ.
ಹೌದು ರೀ, ಆದ್ರೆ ಹಾಂ ಹಾಂ
ಬಟ್ ಎಲ್ಲ ಆದ್ಮ್ಯಾಗ ಇವೆಲ್ಲ ಅದಲ್ಲ ನಾವು ಮಾಡ್ಕೋಬೇಕು.
ಹೌದು ರೀ,
ಇದೇ ಗೂಗಲ್ ಅಡ್ಸೆನ್ಸ್ ಇವೆಲ್ಲ ನಾವು ಮಾಡ್ಕೋಬೇಕು.
ಹಾಂ,
ನಮಗೇನು ಬರಂಗಿಲ್ಲ ಅಂದಾಗ ನಮ್ಗೆ ಸಪೋರ್ಟ್ ಮಾಡಿದ್ದೆ, ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ ಬೇರೆ ಯಾರೂ ಅಲ್ಲ, ಮುನ್ನಾ ಮತ್ತು ಸುಲ್ತಾನ ಅಂತ ಒಂದೀಗ ಮದುವೆ ಫಿಕ್ಸ್ ಆಗೈತಿ.
ಸುಲ್ತಾನ್ ರೀ.
ನಮಗೆ ಖುಷಿ ಆಗೈತಿ.
ಹೌದು, ಆದ್ರೆ ಮದ್ವೆ ಫಿಕ್ಸ್ ಆಗೈತ್ರಿ. ಆದ್ರೆ ಇವಾಗ ಈಗೇನಂತ ಅಲ್ರಿ, ಮತ್ತು ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ವಯಸ್ಸಿಗೆ ಬಂದ್ಮೇಲೆ ಮದ್ವೆ ಮಾಡಬೇಕ್ರಿ.
ಮದುವೆ ಫಿಕ್ಸ್ ಮಾಡಬೇಕಾ, ಹುಡುಗಿ ನೋಡಬೇಕಾ, ಅವ್ರ ಜೀವನ ನಾವು ರೂಪಿಸಬೇಕಾ.
ಹಾಂ
ತಂದೆ ತಾಯಿ ಅದಾರೆ, ಹಂಗಾಗ ನಮ್ಮ ಆಶಾನು ಎಲ್ಲ ಮಾಡ್ಯಾಳೆ, ಎಲ್ಲ ಮಾಡಾಕತ್ತಾಳೆ.
ಹೌದು. ಹ್ಞೂ ಹ್ಞೂ
ಮುನ್ನಾನ ಮದುವೆ ಮಾತ್ರ ಗ್ರ್ಯಾಂಡಾಗಿ ಮಾಡೋದಂತೆ, ಮಸ್ತ್ ಧೂಮ್ಧಾಮ್ ಮಾಡೋದಂತೆ.
ಅದ್ರಾಗ ಮನೆಗೆ ಹಿರೇ ಮಗ, ನಮ್ಮ ಚಾಚಿಯವ್ರ ಮನೆಗೆ ಹಿರೇ ಮಗ ರೀ.
ಹಿರಿಯ ಮಗ. ಈಗೇನ್ರಿಪ್ಪ ಅಂತಿದ್ರೆ ಫಸ್ಟ್ ಮದುವೆ ಆಗೋದ ಸನಾಂದ.
ಹಾಂ,
ಸನಾಂದ ಆದ ಮ್ಯಾಗ ನೆಕ್ಸ್ಟ್ ಮದುವೆ ಆಗೋದು ಯಾರ್ದಪ್ಪ ಅಂತೇಳಿದ್ರೆ ಎನಿ ಗೆಸ್?
ಮುನ್ನಂದಾರೆ ಮುನ್ನಂದಾರಿ.
ಮುನ್ನಂದೆ.
ಹಾಂ,
ಮುನ್ನಾಂದ ಮದುವೆ ರೀ. ಸ್ವಲ್ಪ ಸಮಾಧಾನ ಮಾಡ್ಕೊರಿ ಎಲ್ಲರೂ. ಸಣ್ಣನ ಮದುವೆ ಆದ ಗುಡ್ಲಿಕ್ಕೆ ನೆಕ್ಸ್ಟ್ ಮದುವೆ ಯಾರ್ದ್ರಿಪ್ಪ ಅಂತ ಹೇಳಿದ್ರೆ ಮುನ್ನಂದೆ ಫಸ್ಟ್.
ಮದುವೆ ಆಗೋದಿಲ್ಲ ಫಸ್ಟಿಗೆ, ಫಸ್ಟ್ ಎಂಗೇಜ್ಮೆಂಟ್ ಆಕತಿ.
ಅದ ಇಲ್ಲ ಅಲ್ಲ, ಅದ ಮತ್ತೆ ಅದ ಮತ್ತೆ ಒಮ್ಮೆ ಮದುವೆ ಆಗಂಗಿಲ್ಲ, ಎಂಗೇಜ್ಮೆಂಟ್ ಆಕೈತಿ.
ಹಾಂ
ಅದ್ರಾಗ ನಮ್ಮ ಮನೆಯೊಳಗೆ ಮದ್ವೆ ಕಾರ್ಯಕ್ರಮ ಅಂತ ಹೇಳಿದ್ರೆ ಹಗರ ಬಗರ ಆಗಂಗಿಲ್ಲ ರೀ.
ಹೌದು.
ಮಸ್ತ್ ಡ್ಯಾನ್ಸ್ ಮಾಡ್ತೀವಿ, ಕುಣಿದಾಡ್ತೀವಿ, ಖುಷಿ ಅಂತ ಹೇಳಿದ್ರೆ ಅಷ್ಟ ಇಷ್ಟ ಅಲ್ಲ. ಯಾವುದೋ ಕಾರ್ಯಕ್ರಮ ಆಗಲಿ ಎಲ್ಲರೂ ಒಗ್ಗೂಟಿ ಒಂದೇ ಕಡೆ ಸೇರಿ ಮಾಡ್ತೀವಿ ನಾವು.
ಹಾಂ ಹಾಂ
ಕಾರ್ಯಕ್ರಮ ಮದ್ವೆ ಫಂಕ್ಷನ್ ಅಂತ ಬಂತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಮನ್ ನಮ್ಮ ಮನೆಯೊಳಗೆ ಟೋಟಲ್ ನಲವತ್ತು ಮಂದಿ ಮ್ಯಾಗ ಅದೇವ್ರಿ ನಾವು ಮೆಂಬರ್ಸ್.
ಹೌದ್ರಿ.
ಎಲ್ಲರೂ ಒಂದೇ ಕಡೆ ಕೂಡ್ತೇವಿ, ಮಸ್ತ್ ಗ್ರ್ಯಾಂಡಾಗಿ ಎಲ್ಲ ಮರೆತೆ ಮಸ್ತ್ ಡ್ಯಾನ್ಸ್ ಮಾಡ್ತೀವಿ, ಕುಣಿತೀವಿ, ಖುಷಿ ಪಡ್ತೀವಿ.
ಹ್ಞೂ
ನಮ್ಮ ಫ್ಯಾಮ್ಲಿ ಹಿಂಗೈತಿ. ಸೊ ಈಗ ಆ ಫ್ಯಾಮ್ಲಿ ಒಳಗೆ ಮದುವೆ ಅಂತ ಹೇಳಿದ್ರೆ ಹಗರ ಬಗರ ಆಗಂಗಿಲ್ಲ ರೀ, ಫಸ್ಟ್ ಎಂಗೇಜ್ಮೆಂಟ್ ಆಕೈತಿ.
ಹ್ಞೂ
ಇದಕ್ಕಿಂತ ಮುಂಚೆ ನಾವು ಹುಡುಗಿ ನೋಡಕ್ಕೆ ಹೋಕ್ಕೇವಿ, ಅದೆಲ್ಲ ಐತಿ ಇನ್ನೂ.
ಹಾಂ ಇನ್ನೂ ಹುಡುಗಿ ನೋಡೋ ಶಾಸ್ತ್ರ ಐತಿ, ಎಲ್ಲ ಐತ್ರಿ. ಇನ್ನ ಆ ಹುಡುಗಿ ಯಾರು ಏನು ಎಲ್ಲ ಅನ್ನೋದು ನಿಮ್ಗೆ ಗೊತ್ತಾಗ್ತತ್ರಿ.
ಹಾಂ, ಅದೆಲ್ಲ ಐತಿ, ಅದೆಲ್ಲ ಐತ್ರಿ, ಎಂಗೇಜ್ಮೆಂಟ್ ಆಕೈತಿ.
ನಾವೇನು ಏನು ಮುಚ್ಚಿಡಂಗಿಲ್ರಿ, ಎಲ್ಲ ನಾವು ನಿಮ್ಗೆ ತೋರಿಸಿ ಆಮೇಲೆ ನಿಮ್ಮ ನೀವಿಲ್ದ ನಾವಿಲ್ರಿ, ನಿಮಗೆಲ್ಲ ಹೇಳ್ಬಿಟ್ಟು ಎಲ್ಲ ನಾವು ತೋರ್ಸಿನ ಮಾಡ್ತೀವಿ. ನಾವು ಏನು ಮುಚ್ಚುಗಚ್ಚ ಅಂತ ಏನು ಮಾಡಂಗಿಲ್ರಿ.
ಆಮ್ಯಾಗ ಹೆಂಗೆ ಗೊತ್ತನ ಸನಾಂದ್ ಹೆಂಗಪ್ಪ ಅಂತ ಹೇಳಿದ್ರೆ ಆಕಿ ಕೊಟ್ಟ ಗಂಡನ ಮನೆಗೆ ಹೋಗೋಳಕಿ, ಹೌದಾ?
ಹಾಂ ಹೋಗಕ್ಕೆ ಹಾಂ
ಅವ್ರಿಗೆ ಇಷ್ಟ, ಒಬ್ಬರಿಗೆ ಇಷ್ಟ ಆಗಂಗಿಲ್ಲ, ಅವ್ರಿಗೆ ಅಂತಲ್ಲ, ನಾವು ಯಾರಿಗೆ ಕೆಟ್ಟ ಬಯಸಾತಿಲ್ಲ ಇಲ್ಲಿ, ಯಾರು ಕೆಟ್ಟ ಹಾತಿಲ್ಲ ನಾವಿಲ್ಲಿ.
ಹೌದು. ಹಾಂ
ಒಬ್ಬರಿಗೆ ಇಷ್ಟ ಆಗಂಗಿಲ್ಲ ವಿಡಿಯೋದಾಗ ಬರ್ಬೇಕು ಇದು ಮಾಡ್ಬೇಕಂತೇಳಿ.
ಹ್ಞೂ
ಹಾಗೆ ಅವ್ರ ಮನೆಯೊಳಗೆ ಪರ್ಮಿಷನ್ ಕೊಟ್ಟಿಲ್ಲ. ಸೊ ಹಿಂಗಾಗಿ ನಾವು ಸಮಾನ ವಿಡಿಯೋ ತೊಗೊಳಕತ್ತಿಲ್ಲ, ಮುಂದೆ ತೊಗೊಳಂಗಿಲ್ಲ.
ಹೌದು, ತಗೊಳಂಗಿಲ್ಲ.
ಅವ್ರಾಗ ಏನಾರ ಪರ್ಮಿಷನ್ ಕೊಟ್ರೆ ಹಾಂ ತಗೋರಿ ಬರ್ತೀವಿ ಅಂತ ಹೇಳಿದ್ರೆ ತೊಗೊಂತೀವಿ ನಾವು.
ಹೌದು
ಆಲ್ಮೋಸ್ಟ್ ನಾವು ಯಾರಿಗೋ ಬ್ಲಾಗ್ ತೊಗೋಬೇಕಂತಿದ್ರೆ ಪರ್ಮಿಷನ್ ತೊಗೊಂತೀವಿ ನಾವು.
ಹೌದು ರೀ.
ವಿದೌಟ್ ಪರ್ಮಿಷನ್ ಏನು ಮಾಡೋಕೆ ಹೋಗಂಗಿಲ್ಲ.
ಹ್ಞೂ
ಸೊ ಹಿಂಗಾಗಿ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ, ಮಾಡಾಕತ್ತಿಲ್ಲ. ಮುನ್ನಾನ ಮದುವೆ ಅಂತ ಇಷ್ಟೆಲ್ಲ ಐತ್ರಿ, ಎಂಗೇಜ್ಮೆಂಟ್ ಆಗ್ಬೇಕು, ಇನ್ನೂ ಹುಡುಗಿನೋ ಶಾಸ್ತ್ರ ಐತಿ, ಎಲ್ಲ ಐತಿ.
ಹಾಂ ಹ್ಞೂ
ಸೊ ಇದೆಲ್ಲ ಆದ್ಮ್ಯಾಗ ಇದಕ್ಕಿಂತ ಫಸ್ಟ್ ಏನ್ರಿಪ್ಪ ಅಂತಿದ್ರೆ ಸಣ್ಣನ ಮದುವೆ ಫಿಕ್ಸ್ ಆಗೈತ್ರಿ. ಈಗ ಆಕಿ ಮದುವೆ ಮಾಡಿದ ಮ್ಯಾಗ ಐತಲ್ಲ,
ಆದಷ್ಟು ಜಲ್ದಿ ಆದಷ್ಟು ಜಲ್ದಿ ಮುನ್ನಂದನ ಚಾಲು ಮಾಡೋಣಂತ್ರಿ. ಹುಡುಗಿ ನೋಡೋ ಶಾಸ್ತ್ರ, ಆಮೇಲೆ ಎಂಗೇಜ್ಮೆಂಟ್, ಮದುವೆ, ಹಂಗೆ ಒಂದ್ರಿಂದ ಒಂದು ಚಾಲೂ ಇರ್ತಾವ್ರಿಪ್ಪ.
ಚಾಲೂ ಮಾಡಿದೇವ ಅಂತ.
ನಮ್ಮ ಮನ್ಯಾಗ ಅಂತ್ರ ಈಗ ಎಲ್ಲಾರು ಆಲ್ಮೋಸ್ಟ್ ವಯಸ್ಸಿಗೆ ಬರಾಕತ್ತಾರ ಒಬ್ಬರು ಒಬ್ಬೊಬ್ರ. ನಮ್ಮ ಮನೆ ಮದುವೆ ಅಂತ ಏನು ನಿಲ್ಲಂಗಿಲ್ರಿ. ನಮ್ಮ ಮನೆ ಮದುವೆ ಧಾಮ್ ಧೂಮ್ ಧಾಮ್ ಧೂಮ್ ಒಂದ್ರಿಂದ ಒಂದು ಚಾಲುವ ರೀ.
ಎಲ್ಲೇ ನೋಡಿ ಈಗ ಅರ್ಷಿಯಾ, ಸಾನಿಯಾ, ಸ್ವಾಲಿಯಾ, ಯಾಸ್ಮೀನ್, ಮತ್ತಾರು
ಹಾಂ ಹ್ಞೂ ಹಾಂ ಮತ್ತು ಲಾಸ್ಟ್ ಎಲ್ಲ ಎಂಡ್ ನಮ್ಮ ತಮ್ಮನ್ನ ನಮ್ಮ ಇದ್ರೊಳಗೆ.
ನಮ್ಮನ್ನ
ಆಮೇಲೆ ಮತ್ತೆ ಶಿಮ್ಮು ಅಲಿಶಾನ್, ಮತ್ತು ಇಲ್ಲಿ ಮತ್ತೆ ಮೊಮ್ಮಕ್ಳು ಚಾಲು ಆಕತ್ರಿ. ಹಗರ್ಕ ಮಕ್ಳದೆಲ್ಲ ಮುಗೀತಪ್ಪ ಅಂತ ಹೇಳಿದ್ರೆ ಮತ್ತೆ ಮೊಮ್ಮಕ್ಳದ ಚಾಲುವ.
ಅಷ್ಟೆಲ್ಲ ಹೇಳ್ಬಾರ್ದು ಉದ್ದಿನ. ಈಗ ಸದ್ಯ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಎಷ್ಟು ಮಂದಿ ಐತ್ರಿ ಈಗ.
ಅಲ್ಲ ನಾ ಹೇಳಕತ್ತಿದ್ದ.
ಮುನ್ನಾಗ ನೋಡಿದ ಹುಡುಗಿ ಯಾರು ಅಂತೇಳಿ ನಿಮಗೆಲ್ಲ ಗೊತ್ತಾಕೈತಿ, ಸ್ವಲ್ಪ ವೇಟ್ ಮಾಡಿರಿ.
ಹ್ಞೂ ಹ್ಞೂ ನಮ್ಮ ಈಗ ಕಮೆಂಟ್ ಮಾಡಿ ಅದ ಕೇಳಾಕತ್ತಾರ ಅಂತ ಹೇಳಿದಕ್ಕೆ ನಾವು ಹೇಳಿದ್ವಿ ರೀ. ಯಾಕಂದ್ರೆ ಒಮ್ಮಕ್ಳು ಹೇಳಕ್ ಆಗಂಗಿಲ್ಲ ರೀ. ಫಸ್ಟ್ ಯಾರು ಹೇಳ್ತಾರಪ್ಪ ಅಂತಂದು ಹೇಳಿದ್ರೆ ನಮ್ಮ ಅಮ್ಮ ಕಡೆಯಿಂದ ಹೇಳಿಸ್ತೀವಿ ನಾವು. ಮುನ್ನಾಗ ನೋಡಿದ್ದ ಹುಡುಗಿ ಯಾರು, ಎಲ್ಲದಾಳ ಅನ್ನೋದು ಫಸ್ಟ್ ಅಮ್ಮನ ಕಡೆಯಿಂದ ಹೇಳಿಸ್ತೀವಿ ನಾವು. ಅಮ್ಮ ಹೇಳಿದ್ಮೇಲೆ ನಿಮ್ಗೆಲ್ಲರಿಗೂ ಗೊತ್ತಾಗ್ತತ್ರಿ. ಯಾಕಂದ್ರೆ ನಾವು ದೊಡ್ಡವ್ರು ಬಿಟ್ಟಂತ ನಾವಿಲ್ಲ, ಏನೋ ಒಳ್ಳೇದೇ ಇರಲಿ ವಿಷಯ ಕೆಟ್ಟದ್ದೇ ಇರಲಿ, ನಾವು ನಮ್ಮ ಅಮ್ಮನ ಕಡೆಯಿಂತ್ರನ ಹೇಳಿಸ್ತೀವಿ. ಹಂಗಾಗಿ ಅಮ್ಮನ ನಿಮಗೆಲ್ಲರಿಗೂ ಕ್ಲಿಯರಿಟಿ ಕೊಡ್ತಾರೆ. ಸ್ವಲ್ಪ ವೇಟ್ ಮಾಡಿರಿ.
ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಫಸ್ಟ್ ಟೈಮ್ ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡಾಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ನಿಮಗೆ ಮತ್ತೆ ಭೇಟಿ ಹಾಕಿವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.